ನಮಸ್ಕಾರ ವೀಕ್ಷಕರೇ, Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ನೈಸರ್ಗಿಕ ಶಿಕ್ಷಣ ಕೊಡೋದ್ರ ಜೊತೆಗೆ ತಾಂತ್ರಿಕವಾಗಿಯೂ ಮಕ್ಕಳಿಗೆ ಶೈಕ್ಷಣಿಕವಾಗಿ ಒಂದು ಉತ್ತಮವಾದ ಶಿಕ್ಷಣವನ್ನು ನೀಡುತ್ತಿರುವಂತಹ ಹುಲ್ಕುತ್ರಿಯ ದರ್ಶನ್ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರ ಮೂಲಕ ಅವ್ರು ಯಾವ ರೀತಿ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದಾರೆ ಅನ್ನೋದನ್ನ ಅವರ ಕಿರು ಪರಿಚಯ ಮೂಲಕ ತಿಳ್ಕೊಳ್ಳೋಣ. ಮೊದಲನಾಗಿ Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ನಾನು ಸ್ವಾಗತ ಕೊಡ್ಕೊಂತೀನಿ. ನಿಮ್ಮ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ನಮಸ್ಕಾರ, ನಾನು ದರ್ಶನ್ ಹರಿಕಾಂತ್ ಅಂತ ಹೇಳಿ. ನನ್ನ ಊರು ಅಂಕೋಲಾ ತಾಲೂಕಿನ ಬಿಳಿಹೊಯ್ಗಿ ಗ್ರಾಮ, ಅಂದ್ರೆ ಅದು ಹೊನ್ನೆಬೀರ್ ಗ್ರಾಮದ ಹತ್ರ ಪಕ್ಕದಲ್ಲಿ ಬರ್ತದೆ. ನನ್ನ ಜನ್ಮಸ್ಥಳ ಬಿಳಿಹೊಯ್ಗಿ. ಹಾಗೆ ನನ್ನ 1ರಿಂದ 4ನೇ ತರಗತಿಯನ್ನು ನಾನು ಗೋವಾದ ಜುವಾರಿ ನಗರ್ ಬಿರ್ಲಾದಲ್ಲಿ ನಾನು ಅಲ್ಲಿ ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿರ್ತೇನೆ. ಆನಂತರ ಅಂಕೋಲಾ ತಾಲೂಕಿನಲ್ಲಿ ಬಂದು 5ರಿಂದ 7ನೇ ತರಗತಿಯನ್ನು ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಸ್ಗೋಡ್ ಈ ಶಾಲೆಯಲ್ಲಿ ನಾನು ವಿದ್ಯಾಭ್ಯಾಸ ಪೂರೈಸ್ತೇನೆ. ಹಾಗೆ ಪ್ರೌಢ ಶಿಕ್ಷಣವನ್ನ PM ಪ್ರೌಢಶಾಲೆ ಅಂಕೋಲ ಇಲ್ಲಿ ನಾನು 8ರಿಂದ 10ನೇ ತರಗತಿಯನ್ನು ಪೂರೈಸಿದ್ದೇನೆ. ಹಾಗೆ ಪದವಿ ಪೂರ್ವ ಕಾಲೇಜ್ ಇರ್ಬೋದು ಮತ್ತೆ PUC college ಇರ್ಬೋದು, GC college ಅಂಕೋಲಾದಲ್ಲಿ ನಾನು ಅದನ್ನ ಪೂರೈಸ್ತೇನೆ. ಅದರ ನಂತರ ಈ ನನ್ನ ಪ್ರಾಥಮಿಕ ಶಾಲಾ ಶಿಕ್ಷಣ ತರಬೇತಿಯನ್ನ KLE ಸಂಸ್ಥೆ ಅಂಕೋಲಾದಲ್ಲಿ ನಾನು 2 ವರ್ಷದಲ್ಲಿ ಪೂರೈಕೆ ಮಾಡಿಕೊಂಡು ನಂತರ ಈ CET exam ಅನ್ನ ಬರೆದು 2004ರಲ್ಲಿ ಫೆಬ್ರವರಿ 2ಕ್ಕೆ 25ಕ್ಕೆ ನಾನು ನನ್ನ ಸೇವೆಯನ್ನ ಸೇರ್ಕೊಳ್ತೇನೆ. ಅದೇ ನನ್ನ ಶಾಲೆ ಸರ್ಕಾರಿ ಹಿರಿಯ ಅಲ್ಲಿಂದನೇ ನಂದು.
ಮೊದಲಿಂದ ಅಲ್ಲಿಂದ ಶುರು ಆಗತ್ತೆ ನಿಮ್ಮ ಶಿಕ್ಷಣ ಶೈಕ್ಷಣಿಕ ಟೀಚರ್ ಆಗಿ ಅಲ್ಲಿಂದ ಶುರು ಆಗುತ್ತೆ ನಿಮ್ಮ ಜೀವನ.
ಹೌದು ಹೌದು, ಹುಲ್ಕುತ್ರಿ ಶಾಲೆಯಲ್ಲಿ ನಾನು ಅಲ್ಲಿಂದನೇ ಪ್ರಾರಂಭಿಸ್ತೇನೆ.
ಫಸ್ಟ್ ನಿಮ್ಗೆ ಜಾಯಿನ್ ಆಗಿದೆ ಹುಲ್ಕೋತ್ರಿಂದ ಸ್ಟಾರ್ಟ್ ಆಗುತ್ತೆ.
ಹುಲ್ಕುತ್ರಿ, ಹೌದು.
ಅಲ್ಲಿ ಎಷ್ಟು ವರ್ಷದಿಂದ ಈಗ ಇದರಲ್ಲಿ?
ಈಗ 21 ವರ್ಷ ಕಂಪ್ಲೀಟ್ ಆಗ್ತಿದೆ. ಮುಂದಿನ ತಿಂಗಳ 25 ಬಂದ್ರೆ, ಫೆಬ್ರವರಿ 25 ಬಂದ್ರೆ ನಂದು 22ನೇ ವರ್ಷ ಅಲ್ಲಿಂದ ಪ್ರಾರಂಭ ಮಾಡ್ತೇನೆ.
ಅದೇ ಒಂದೇ ಶಾಲೆಯಲ್ಲಿ ಇದ್ದು ಶಿಕ್ಷಣ ಟೀಚರ್.
ಹೌದು. ನನ್ನ ಕುಟುಂಬದ ಬಗ್ಗೆ ಹೇಳ್ಬೇಕಂತಂದ್ರೆ ಮಡದಿ ಹಾಗೆ ಇಬ್ರು ಮಕ್ಕಳು, ಮಗ ಧನ್ವಿತ್ ಅಂತ ಹೇಳಿ, ಮಗಳು ಧನ್ವಿ ಅಂತೇಳಿ 2ನೇ ತರಗತಿ. ಅವಳು ಕೂಡ ನಮ್ಮ ಹುಲ್ಕುತ್ರಿ ಶಾಲೆಗೆ ಹೋಗ್ತಿದ್ದೇನೆ ನಾನು.
ಹುಲ್ಕೋತ್ರಿ ಶಾಲೆ. ಸರಿ.
ನಮ್ಮ ಶಾಲೆಗೆ ಕರ್ಕೊಂಡು ಹೋಗ್ತಿದ್ದೇನೆ. ಹಾಗೆ ಈಗ ನನ್ನ ವಸತಿ ಈಗ ಬೀಳಗಿಯಲ್ಲಿ ಇದೆ. ನಾನು ಬೀಳಗಿಯಿಂದ ಹುಲ್ಕುತ್ರಿ ಶಾಲೆಗೆ ಹೋಗಿ ಬಂದು ವಾಹನದ ಮೂಲಕ ಹೋಗಿ ಬಂದು ಅಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದೇನೆ.
ಶಿಕ್ಷಕರು ಅಂತಂದ್ರೆ ಒಂದು ಸಾಮಾನ್ಯವಾಗಿ ಶಿಕ್ಷಣ ಕೊಡುವಂಥದ್ದು ಎಲ್ಲರೂ ಮಾಡುವಂತ ಕೆಲಸ, ಉತ್ತಮವಾಗಿ ಎಲ್ಲ ಟೀಚರ್ಗಳು ಮಾಡ್ತಾರೆ. ನೀವು ಈಗ ಮಕ್ಕಳಿಗೆ ಒಂದು ನೈಸರ್ಗಿಕವಾಗಿ ಶಿಕ್ಷಣ ಕೊಡ್ತಿದ್ರ ಮತ್ತೆ ತಾಂತ್ರಿಕವಾಗಿಯೂ ಒಂದು ಶಿಕ್ಷಣ ಕೊಡ್ತಿದ್ರ, ಅದ್ರ ಬಗ್ಗೆ ನೀವು ಯಾವ ರೀತಿ ಕೊಡ್ತೀರೋ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಳ್ಬೋದಾ?
ಈಗ ನಮ್ಮ ಶಾಲೆ ವಿಶೇಷ ಅಂತಂದ್ರೆ ನಾವು ಇವ್ರು ಸರ್ ಹೇಳಿದಾಗೆ ನೈಸರ್ಗಿಕ ಆಧಾರಿತ ಶಿಕ್ಷಣವನ್ನು ಹಾಗೆ ತಂತ್ರಜ್ಞಾನ ಆಧಾರಿತ ಶಿಕ್ಷಣವನ್ನು ನೀಡ್ತಿದ್ದೇವೆ. ಈಗ ಈ ಪಾಠಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರಗಳನ್ನ ನಾವು ಬೇರೆ ಎಲ್ಲೂ ಹೋಗೋದೇ ನಿಸರ್ಗದಲ್ಲಿರುವಂತಹ ವಿಚಾರಗಳನ್ನೇ ಅದನ್ನೇ ಪಾಠದಲ್ಲಿ ಬಳಸ್ಕೊಳ್ತಾ ಮಕ್ಕಳಿಗೆ ನೇರವಾಗಿ ಅನುಭವವನ್ನು ಕೊಡ್ಲಿಕ್ಕೆ. ಈಗ ಅಲ್ಲಿ ನಾವು ಚಾರಣ ಅಂತೇಳಿ ಒಂದು ಮಾಡ್ತಿದ್ದೇವೆ. ಚಾರಣ ಅಂತಂದ್ರೆ ಮತ್ತೆ ಸುತ್ತಮುತ್ತಲಿನ ಬೆಟ್ಟ ಗುಡ್ಡಗಳ ತೆರಳಿ ಅಲ್ಲಿಯ ಪರಿಸರ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳೀಯರು ನಮ್ಮ ಪಾಲಕರು ಇರ್ತಾರೆ, ಅವರಿಗೆ ಕೆಲವೊಂದಿಷ್ಟು ಮರಗಳು ಪರಿಚಯ ಮತ್ತೆ ಔಷಧೀಯ ಸಸ್ಯಗಳು ಕರ್ಕೊಂಡು ಹೋಗಿ ಮಕ್ಕಳಿಗೆ ಯಾವ್ಯಾವ ಮರಗಳಿದಾವೆ, ಈ ಕಾಡಿನಲ್ಲಿ ಬೆಳೆಯುವಂತ ಮರಗಳು ಯಾವ್ಯಾವುದು, ಅದರ ಎಲೆಗಳ ಪರಿಚಯ ಇರ್ಬೋದು, ಅಲ್ಲಿ ಔಷಧೀಯ ಸಸ್ಯಗಳು ಬೆಳೀತದೆ, ಹಾಗೆ ಚಿಕ್ಕ ಹುಲ್ಲು ಇರ್ಬೋದು ಅಥವಾ ಬಳ್ಳಿ ಇರ್ಬೋದು, ಕಲ್ಲು ಹೂ ಸಸ್ಯ ಅಂತ ಹೇಳಿ ಬರ್ತದೆ.
ಮಕ್ಕಳನ್ನ ಅಲ್ಲಿ ಪರಿಸರಕ್ಕೆ ಕರ್ಕೊಂಡೋಗಿ ತೋರಿಸುವಂಥದ್ದು. ಹ್ಮ್ ಹ್ಮ್ ಹ್ಮ್
ಇವೆಲ್ಲವನ್ನ ಮಕ್ಕಳಿಗೆ ಸ್ಥಳೀಯರಿಂದ ಪರಿಚಯ ಮಾಡ್ಕೊಡ್ತೇವೆ. ಆವಾಗ ಮಕ್ಕಳಿಗೆ ಅಲ್ಲಿ ಪಾಠದಲ್ಲಿ ಕಲಿಯುವುದು, ಪರಿಸರ ಅಧ್ಯಯನದಲ್ಲಿ ಕಲಿಯುವಂತ ವಿಚಾರಗಳನ್ನು ನೇರವಾಗಿ ಅವರು ಪರಿಸರ ಜೊತೆಗೆ ಹೋಗ್ತಾರೆ. ಇದು ಚಾರಣದಲ್ಲಿ ನಾವು ಈ ತರ ಮಾಡ್ತೇವೆ.
ಹೌದು.
ಅಂದ್ರೆ ಬೆಟ್ಟ ಗುಡ್ಡಗಳನ್ನು ಇರೋದು ಮಕ್ಕಳಿಗೆ ಸ್ವಲ್ಪ ಒಂದು ಆತ್ಮವಿಶ್ವಾಸ ಬರಬೇಕು, ಒಂದು ಧೈರ್ಯ ಬರಬೇಕು. ನಿಸರ್ಗ ಜೊತೆ ಯಾವ ರೀತಿ ನಮ್ಮ ಬಾಂಧವ್ಯ ಇರ್ತದೆ, ನಿಸರ್ಗ ಅಂದ್ರೆ ಏನು, ಅದರಲ್ಲಿ ಅದು ಬಳಿ ಹೋದಾಗ ಮಾತ್ರ ನಮ್ಗೆ ಏನಾಗ್ತಂದ್ರೆ ಅದರ ಅನುಭವವನ್ನು ನಾವು ನೇರವಾಗಿ ಮಕ್ಕಳಿಗೆ ಪಡ್ಕೊಳ್ಬಹುದು. ಅದನ್ನ ನಾವು ಮಕ್ಕಳಿಗೆ ಪ್ರತಿ ವರ್ಷನೂ ಚಾರಣ ರೂಪದಲ್ಲಿ ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗಿ ಅವರಿಗೆ
ಇದು ನೈಸರ್ಗಿಕವಾಗಿ ಕೊಡುವಂತ ಶಿಕ್ಷಣ.
ಶಿಕ್ಷಣ. ಅದ್ರ ಜೊತೆಗೆ ಈ ಹೊರ ಸಂಚಾರ ಅಂತ ಹೇಳಿ ಬರ್ತದೆ. ವರ್ಷದಲ್ಲಿ ಒಮ್ಮೆ ನಾವು ಒಳ್ಳೆ ಸ್ಥಳಗಳನ್ನ ನೋಡ್ಕೊಂಡು ಅಲ್ಲಿ ಮಕ್ಕಳು ಆ ನದಿಯ ಪಕ್ಕದಲ್ಲಿ, ಈಗ ಅಘನಾಶಿನಿಯ ತೆಪ್ಪಸಾಲು ಅನ್ನುವಂಥದ್ದು ಒಂದು ಒಳ್ಳೆ ಸ್ಥಳ ಇದೆ ನಮ್ಮ ಹಾವಿನಬೀಳು ಗ್ರಾಮದಲ್ಲಿ. ಅದು ನೋಡುವಂತ ಸ್ಥಳ, ಒಂದು ಪಿಕ್ನಿಕ್ ಸ್ಪಾಟ್ ಅದು. ಅಲ್ಲಿಂದ ಬೇರೆ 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 ಊರವರೆಲ್ಲ ಬಂದು ಬೇಸಿಗೆಯಲ್ಲಿ ಅಲ್ಲಿ ಕಳೆದ ಸಮಯವನ್ನು ಕಳೆದು ಹೋಗ್ತಾರೆ. ಅಂತ ಸ್ಥಳದಲ್ಲಿ ನಮ್ಮ ಮಕ್ಕಳನ್ನ ಬಿಟ್ಟು ಅಲ್ಲಿ ಬೆಳೆಯುವಂತ ಮರಗಳು, ಈಗ ಆ ಮರಗಳಲ್ಲಿ ಹೇಗೆ ಬೆಳೆದು, ಕೆಲವೊಂದು ಬೀಜಗಳು ಈ ನದಿಗಳು ತಂದು ಹೊತ್ತು ತಂದಂತ ಬೀಜಗಳಿಂದ ಹುಟ್ಟಿರ್ತದೆ. ಮಾವಿನ ಮರ ಇರ್ಬೋದು, ಹಲಸಿನ ಮರ ಇರ್ಬೋದು, ಅಲ್ಲಿ ಯಾವ ಮರಗಳು ಬೆಳೀತದೆ, ಯಾವ ಬಳ್ಳಿಗಳಿದಾವೆ, ಅವುಗಳಿಂದ ನದಿಗಳಿಗೆ ಅಥವಾ ಪರಿಸರಕ್ಕೆ ಏನ್ ಲಾಭ ಇದೆ, ಅದನ್ನೆಲ್ಲ ತಿಳಿಸ್ಕೊಡ್ತೇವೆ. ಒಂದಿನ ಅವ್ರ ಮಕ್ಕಳು ಈ ಪಠ್ಯ ತರಗತಿ ಕೋಣೆಯ ಜೊತೆಗೆ ಹೊರಗಡೆ ಬಂದು ಒಂದ್ ಸ್ವಲ್ಪ ಮನೋಲ್ಲಾಸ ಉಲ್ಲಾಸದಿಂದ ಕಳೀತಾರೆ. ಆಮೇಲೆ
ಈಗ ಅವರಿಗೆ ಪ್ರವಾಸ ಆಗೋದ್ರ ಜೊತೆಗೆ ಅಲ್ಲಿ ಒಂದು ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಿದ್ದಾರೆ.
ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ನಮ್ಮ ಪಾಲಕರೆಲ್ಲ ಬಂದಿರ್ತಾರೆ. ಆ ಪಾಲಕರೆಲ್ಲ ಯಾರಿಗೆ ಆ ವಿಚಾರಗಳೆಲ್ಲ ಗೊತ್ತು, ಏನು ಅಂತ, ನದಿಗಳ ತೀರ ಹೇಗಿರ್ತದೆ, ಅದು ಮುಖ್ಯವಾಗಿ ಅದಕ್ಕೂ ಒಂದು ಇತಿಹಾಸ ಇದೆ ಆ ಸ್ಥಳಕ್ಕೂ. ತೆಪ್ಪಸಾಲು ಅದು 1960ರಲ್ಲಿ ಅಣೆಕಟ್ಟನ್ನ ಕಟ್ಟಬೇಕಂತೇಳಿ ಅಲ್ಲಿ ಒಂದು ಯೋಜನೆ ರೆಡಿ ಆಗಿತ್ತು, ಸಿದ್ಧವಾಗಿತ್ತು. ಅಲ್ಲಿ ಆ ಬಂಡೆಗಳನ್ನ ಒಡೆದು ಸ್ವಲ್ಪ ಲೆವೆಲ್ ಮಾಡಿ ಗೇಟ್ ಏನದು ಗೇಜ್ ಕಟ್ಟೆ ಅಂತ ಹೇಳಿ ಕೂಡ ಕರೀತಾರೆ. ಅದು ನೀವು ಕೆಲವರು ನೋಡಿರ್ಬೋದು ಆ ಸ್ಥಳಗಳು ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಒಮ್ಮೆ ಅಲ್ಲಿ ಪಿಕ್ನಿಕ್ ಅಂತ ಹೇಳಿ ಚಿಕ್ಕ ಮಕ್ಕಳಿಗೆ ಪ್ರವಾಸನ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ದೊಡ್ಡವರನ್ನ ಕರ್ಕೊಂಡು ಹೋಗಿ ಅದ್ರ ಜೊತೆಗೆ ಮಕ್ಕಳನ್ನು ಅವರಿಗೆ ಆ ಸ್ಥಳವನ್ನ ಪರಿಚಯ ಮಾಡ್ತಾ ಅಲ್ಲಿ ಮರಗಿಡಗಳನ್ನ ಪರಿಚಯ ಮಾಡ್ತಾ ಇದ್ದೇವೆ. ಆಮೇಲೆ ಕ್ಷೇತ್ರ ಅಧ್ಯಯನ ಅಂತ ಹೇಳಿ ಬರ್ತದೆ. ಅಂದ್ರೆ ಕ್ಷೇತ್ರ ಅಧ್ಯಯನದಲ್ಲಿ ಒಂದು ಸ್ಥಳವನ್ನ ಫುಲ್ ಆಗಿ ನಾವು ಏನ್ ಮಾಡೋದು, ಸಂಪೂರ್ಣವಾಗಿ ಅದನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋದು. ಈಗ ಕ್ಷೇತ್ರ ಅಧ್ಯಯನ ಅಂತ ಬೇರೆಗಡೆ ಹೊರಗಡೆ ಹೋಗ್ಬೇಕಂತಿಲ್ಲ. ನಮ್ಮ ಹಾವಿನಬೀಳು ಗ್ರಾಮದಲ್ಲಿ ಏನಂತಂದ್ರೆ ಜೈನರ ನೆಲೆಗಳನ್ನ ಬಹಳಷ್ಟು ಇದೆ.
ಹೌದು ಹೌದು.
ಅಲ್ಲಿ ಈಗ ಬೀಳಗಿ ಆ ಜೈನರ ನೆಲೆ ಯಾಕೆ ಆ ವಿಷಯ ಬಂತಂತಂದ್ರೆ, ಬೀಳಗಿಯ ಶ್ವೇತಪುರ ನಮ್ಗಲ್ಲಿ 10.5 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಶ್ವೇತಪುರಕ್ಕೂ ಮತ್ತೆ ಈ ನಮ್ಮ ಹಾವಿನಬೀಳು ಗ್ರಾಮಕ್ಕೂ ಒಂದು ನಿಕಟವಾದಂತಹ ನಂಟು ಇದೆ. ಅದ್ರ ಬಗ್ಗೆ ಮತ್ತೆ ನಾ ಮುಂದೆ ವಿಚಾರ ಹೇಳ್ತೇನೆ. ಜೈನರು ಹೇಗೆ ಬೀಳಗಿಯಲ್ಲಿದ್ರು ಹಾಗೆ ಅಲ್ಲಲ್ಲಿ ನಮ್ಮ ಹಾವಿನಬೀಳು ಗ್ರಾಮದಲ್ಲಿ ಜಾಸ್ತಿ ಇದ್ರು. ಅಲ್ಲಿ ಒಕ್ಕೂಟ ಇರ್ಬೋದು, ಕಸಗೆ ಅಂತೇಳಿ, ಹಾಗೆ ಹಾಸಗೋಡ ಅಂತೇಳಿ ಊರು ಬರ್ತದೆ. ಆ ಎಲ್ಲ ಪ್ಲೇಸ್ಗಳಲ್ಲಿ ಜೈನರ ಕುರುಹು ಇದೆ, ಅವರದ್ದು ಶಿಲಾಫಲಕಗಳಿದೆ. ಆಮೇಲೆ ಅವರು ಪೂಜಿಸುವಂತ ನಾಗರ ದೇವರು ಇರ್ಬೋದು, ಬೇರೆ ಬೇರೆದು ಶಿಲೆಗಳು ಇನ್ನೂ ಕೂಡ ಇದೆ. ಅದು ಕೂಡ ಇನ್ನೂ ಆ ದೇವರಿಗೆ ಅಲ್ಲಿ ಪೂಜೆ ಆಗ್ತಾ ಇದೆ. ಹಾಗೆ ಪದ್ಮಾವತಿ ವಿಗ್ರಹ ಕೂಡ ಇದೆ. ಈ ತರದ ಭತ್ತ ಕುಟ್ಟುವ ಒರಳು ಕೂಡ ಇದೆ. ಆಮೇಲೆ ಅಲ್ಲಿರುವಂತ ಕೆಲವು ಬಾವಿಗಳು, ಹಾಗೆ ಅವರು ಜೈನರು ಉಳ್ಕೊಳ್ಳುವಂತ ನೀನು ನೆಲಗಟ್ಟು, ಮನೆ ನೆಲಗಟ್ಟು ಅದು ಕೂಡ ಇದೆ. ಅವೆಲ್ಲವನ್ನ ಮಕ್ಕಳಿಗೆ ಕರ್ಕೊಂಡು ಹೋಗಿ ನಮ್ಮ
ಅವರಿಗೆ ಒಂದು ಇತಿಹಾಸನೂ ಅವರಿಗೆ ಮನದಟ್ಟು ತಿಳಿಸುವಂತ ಪ್ರಯತ್ನ ಮಾಡ್ತೀರಾ.
ಹೌದು, ಇತಿಹಾಸ ಏನು ಅಂತ ನಾವು ದೊಡ್ಡ ದೊಡ್ಡ ಸಾಮ್ರಾಜ್ಯದ ಇತಿಹಾಸ ಕಲಿಯೋದ್ರ ಜೊತೆಗೆ ನಮ್ಮ ಊರಿನಲ್ಲಿ ಯಾವ ರೀತಿ ಬೆಳೆದಿದೆ, ನಮ್ಮ ಊರಿನಲ್ಲಿ ಯಾರಿದ್ರು, ಈಗ ನಮ್ಗೆ ಈಗ ನಾವು ಈ ಕಂಟೆಂಟ್ ಏನಿದೆ, ನಾವೇನ್ ಕೊಡೋ ಪಠ್ಯ ವಸ್ತು ಏನಿದೆ ಹೊರಗಡೆ, ಈಗ ಪಠ್ಯೇತರ ಚಟುವಟಿಕೆ ನಾವೇನೀಗ ಹೇಳ್ತಾ ಬಂದಲ್ಲ, ಚಾರಣ ಇರ್ಬೋದು, ಅವೆಲ್ಲವೂ ಕೂಡ ಪುಸ್ತಕದ ಒಂದು ಭಾಗನೇ.
ಹಾ ಹ್ಮ್ ಹೌದು ಹೌದು ಹೌದು.
ಈಗ ಇತಿಹಾಸವನ್ನು ರಚನೆ ಆಗ್ಬೇಕಿದ್ರೆ ಇತಿಹಾಸ ಪರಿಕಲ್ಪನೆಗಳು ಯಾವುದು, ಇತಿಹಾಸಕ್ಕೆ ಒಂದು ಪೂರಕ ಆಧಾರಗಳು ಯಾವುದು ಅಂತ ಹೇಳೆಲ್ಲ ಪಾಠದಲ್ಲಿ ಬರ್ತದೆ. ನಾವು ನಾಣ್ಯಗಳು ತೋರಿಸ್ತೇವೆ, ಐತಿಹಾಸಿಕ ಸ್ಮಾರಕಗಳನ್ನು ತೋರಿಸ್ತೇವೆ, ಈ ತರದೆಲ್ಲ ನಮ್ಮ ಗ್ರಾಮದಲ್ಲಿದೆ. ಇದು ಕೂಡ ಏನಂತಂದ್ರೆ ಇತಿಹಾಸಕ್ಕೆ ಬೇಕಾದಂತ ಕೆಲವು ಕುರುಹುಗಳು.
ಹೌದು.
ಇದೇ ಇತಿಹಾಸ. ಈಗ ಅಲ್ಲಿ ಹಿಂದೆ ಹೇಗಿದ್ರು, ಅವ್ರು ಯಾವ ವಸ್ತುಗಳನ್ನ ಬಳಸ್ತಾ ಇದ್ರು, ಅವ್ರು ಬಿಟ್ಟು ಹೋಗಿ ಅಂತ ಒಂದು ಯಾವ್ದೋ ಒಂದು ಶಿಲಾಫಲಕ ಇರ್ಬೋದು, ಆ ಶಿಲಾಫಲಕ ಏನ್ ಹೇಳ್ತದೆ ಅದೆಲ್ಲವನ್ನು ತಿಳಿಸ್ಕೊಡೋದು ನಮ್ಮ ಗ್ರಾಮದಲ್ಲಿ ಇರ್ತದೆ. ಅದನ್ನ ಮಕ್ಕಳು ತಿಳಿಸ್ಕೊಡುವ ಇತಿಹಾಸ ಅಂದ್ರೆ ನಾವು ಎಲ್ಲೋ ಪಾಠದಲ್ಲಿ ಬಂದಂತ ಚಿತ್ರಗಳಷ್ಟೇ ಅಲ್ಲ, ನಮ್ಮ ಗ್ರಾಮದಲ್ಲಿ ಇದೆ, ನಮ್ಮ ಗ್ರಾಮದಲ್ಲಿ ಇಂಥವ್ರು ಕೂಡ ಮೊದ್ಲಿದ್ರಲ್ಲ ಅಂತ ಹೇಳುವಂತ ಈ ಶತಮಾನಗಳ ಕಲ್ಪನೆ ಇದೆ.
ಮಕ್ಕಳದ್ದು ಹೌದು.
ಆ ಶತಮಾನದಲ್ಲಿ ಇಲ್ಲಿದ್ರು ಅಂತೇಳಿ, ನಮ್ಮ ಗ್ರಾಮದಲ್ಲಿ ಇದ್ರಲ್ಲ ಅಂತ ಒಂದ್ ಸ್ವಲ್ಪ ಹೆಮ್ಮೆ ಪಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಓ, ಇತಿಹಾಸ ಅಂದ್ರೆ ಹೇಗೆ? ಆವಾಗ ಮಕ್ಕಳಿಗೆ ಅಂದ್ರೆ ಜಾಸ್ತಿ ತಿಳಿಸ್ಕೊಳ್ಬೇಕಂತಿಲ್ಲ, ಅರ್ಥ ಆಗ್ಬಿಡುತ್ತೆ ಆ ಪಾಠಗಳು. ಅಂದ್ರೆ ಇಲ್ಲಿ ಅವರು ಸಹ ಸಂಬಂಧವನ್ನ ಅನ್ವಯಿಕ ಮಾದರಿ, ಅಪ್ಲೈಡ್ ಮಾದರಿಯಲ್ಲಿ ನಾವು ಈ ತರ ಪಾಠಗಳನ್ನ ತೆಗೆದುಕೊಂಡು ಹೋಗ್ತೇವೆ.
ಹ್ಮ್. ಸೊ ನೀವು ಅದೇ ಸ್ಕೂಲಲ್ಲಿ ಹೆಚ್ಚು ವರ್ಷಗಳು ಇದ್ದ ಕಾರಣ ನಿಮ್ಗೆ ಅಲ್ಲಿ ಪರಿಸರದ ಬಗ್ಗೆನೂ ಹೆಚ್ಚು ತಿಳ್ಕೊಂಡಿದ್ರ.
ತಿಳ್ಕೊಂಡು ಹೌದು
ಆ ಪರಿಸರದ ಏನು ಇತಿಹಾಸನ ಮಕ್ಕಳಿಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೇನೆ. ಯಾಕಂದ್ರೆ 21 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅಲ್ಲಿ ಸಂಪೂರ್ಣವಾದಂತ ನನ್ನ ತಲೆಯಲ್ಲಿದೆ.
ಹಾ, ಅಲ್ಲಿ ಭಾಗದ ಚಿತ್ರಣ ನಿಮ್ಮ ಹೌದು.
ಈಗ ಏನೇ ಗಣತಿ ಕಾರ್ಯ ಆಗ್ಲಿ ಏನೇ ಆಗ್ಲಿ, ನಾನು ಯಾವ ವಿದ್ಯಾರ್ಥಿಯನ್ನು ಕರ್ಕೊಂಡು ಹೋಗೋದಿಲ್ಲ, ನಾನು ಒಬ್ಬನೇ ಸ್ವಂತ ತಿರುಗಾಡ್ಬಿಡ್ತೇನೆ.
ಹ
ಎಲ್ಲಿ ಯಾವ ಮನೆಯವರು ಅಂತೇಳಿ ನನಗೆ ಸಂಪೂರ್ಣವಾದಂತ ಒಂದು ಮಾಹಿತಿ ಇದೆ.
ಮಾಹಿತಿ ಇದೆ. ನಾನು ಕೇಳ್ಪಟ್ಟೆ ನೀವು ಮಕ್ಕಳಿಗೆ ಕೃಷಿ ಬಗ್ಗೆನೂ ಬರ್ಲಿ ನಾಲೆಜ್ ಅಂತ ಹೇಳಿ ಕೃಷಿ ಬಗ್ಗೆನೂ ಇನ್ಫಾರ್ಮೇಶನ್ ಕೊಡ್ತಿದ್ರಂತೆ, ಅದ್ರ ಬಗ್ಗೆ ಏನೋ ಹೇಳ್ಬೋದಾ?
ಈಗ 2018ಕ್ಕಿಂತ ಹಿಂದಿಂದನೇ ನಾವೇನ್ ಮಾಡ್ತಿದ್ದೀವಿ ಅಂದ್ರೆ ಮಕ್ಕಳಿಗೆ ಕೃಷಿ ಅಧ್ಯಯನ, ಈ ಭತ್ತದ ಕೃಷಿಯನ್ನು ಯಾವ ರೀತಿ ಮಾಡೋದು ಅಂತೇಳಿ ಮಕ್ಕಳಿಗೆ ಪ್ರಾಯೋಗಿಕವಾಗಿ ತೋರಿಸ್ಕೊಡ್ತಿದ್ದೇವೆ. ಅಂದ್ರೆ ಈಗ ಅಲ್ಲಿ ಪರಿಸರ ಅಧ್ಯಯನದಲ್ಲಿ ಕೃಷಿ ಪಾಠ ಅಂತಿದೆ.
ಹ್ಮ್
ಹಾಗೆ 7ನೇ ತರಗತಿ ಕನ್ನಡ ಪುಸ್ತಕದಲ್ಲಿ ಶೀನಾ ಸೆಟ್ಟರು ನಮ್ಮ ಟೀಚರು ಅಂತೇಳಿ ಒಂದು ಪಾಠ ಇದೆ. ಅದರಲ್ಲಿ ಗದ್ದೆ ನಾಟಿ ಬಗ್ಗೆ ಜಾಸ್ತಿ ಅಲ್ಲಿ ಪ್ರಮುಖವಾದಂತ ವಿಷಯ ಇದೆ. ಅದನ್ನ ನಾವೇನ್ ಮಾಡ್ತೇವೆ ಅಂತಂದ್ರೆ ನಮ್ಮ ಪಕ್ಕದ ಹೆಂಜನಿ ಅಂತೇಳಿ ಊರಿದೆ, ಅಲ್ಲಿ ಒಬ್ಬರ ಗದ್ದೆನ ನೋಡ್ಕೊಂಡು ಅಲ್ಲಿ ಹೋಗಿ ನಾವು ಈ ಆಗಸ್ಟ್ ಟೈಮ್ ಅಲ್ಲಿ ನಾಟಿ ಕಾರ್ಯವನ್ನು ಮಾಡ್ತೇವೆ. ಅವ್ರು ನಮ್ಗೆ ನಾಟಿ ಮಾಡ್ಲಿಕ್ಕೆಲ್ಲ ಅವಕಾಶವನ್ನು ಮಾಡ್ಕೊಡ್ತಾರೆ.
ಓ, ಮಕ್ಕಳ ಕೈಯಲ್ಲೇ ನಾಟಿ ಮಾಡಿಸುವಂಥದ್ದು.
ಮಕ್ಕಳನ್ನ ಕರ್ಕೊಂಡು ಹೋಗಿ ಅವರಿಗೆ ಕೆಲವು ಮಕ್ಕಳಿಗೆ ಈಗ ನಾಟಿ ಮಾಡುವಂಥದ್ದು ಗೊತ್ತಿರೋದಿಲ್ಲ.
ಹ್ಮ್
ಅಂದ್ರೆ ಹಳ್ಳಿ ಮಕ್ಕಳಾದ್ರೂ ಕೂಡ ಅದನ್ನು ಎಷ್ಟು ಆಳಕ್ಕೆ ಬಿಡ್ಬೇಕು, ಹೇಗೆ ಹಿಡ್ಕೋಬೇಕು, ಎಷ್ಟು ಪೈರನ್ನ ನಾವು ತಗೊಳ್ಕೋಬೇಕು, ಅದನ್ನೆಲ್ಲ ಪ್ರಾಯೋಗಿಕವಾಗಿ ಮಕ್ಕಳನ್ನ ಮಾಡ್ತೇವೆ.
ಹೌದು. ಹಾ,
ಒಂದ್ ಸುಮಾರು ಒಂದು 7-8 ಗುಂಟೆಯಾರು ನಾವು ಅದರಲ್ಲಿ ಮಕ್ಕಳ ಹತ್ರ ನಾಟಿ ಮಾಡಿಸ್ಬಿಡ್ತೇವೆ.
ಮಾಡಿಸಿ ಮಾಡ್ತೀರಾ. ಓಕೆ.
ಮಕ್ಕಳನ್ನ ನಾಟಿ ಮಾಡ್ಕೊಂಡು ಅದು ನಾಟಿ ಕಾರ್ಯ ಅಂತ ಹೇಳಿದ್ರೆ, ಆಮೇಲೆ ಆ ಟೈಮ್ ಸಿಕ್ಕದವಾಗೆಲ್ಲ ಆ ಗದ್ದೆ ಯಾವ ರೀತಿ ಬೆಳೀತಾ ಬರ್ತಾ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತೇವೆ.
ಹ್ಮ್
ಅಂದ್ರೆ ಪೈರು ದೊಡ್ಡ ಆಗೋದು, ಹಾಗೆ ದೊಡ್ಡ ಆಗ್ತಾ ಬಂದ ಹಾಗೆ ಆ ಮಕ್ಕಳಿಗೆ ಅದು ಪೈರು ತೆನೆ ಬರ್ತಲ್ಲ, ಆ ತೆನೆ ಈಗ ಭತ್ತವನ್ನ ಅಕ್ಕಿಯನ್ನು ಗೊತ್ತು ತಿಂದು ಗಟ್ಟಿ ಗಟ್ಟಿ ಇರ್ತದೆ.
ಹ್ಮ್ ಹ್ಮ್ ಹೌದು.
ಆದ್ರೆ ಭತ್ತ ಹೇಗೆ ರೆಡಿ ಆಗ್ತದೆ, ಅದು ಅದ್ರ ಒಡೆದವಾಗ ಚಿಕ್ಕದಾಗಿರ್ತದೆ, ಹಾಲು ಭತ್ತ ಅಂತ ಹೇಳಿ ಬರ್ತದೆ, ಹಾಲು ಭತ್ತ ಅಂತೇಳಿ ಅದು ಗಟ್ಟಿ ಆಗೋದು ಹೇಗೆ, ಅದನ್ನ ಹೋಗಿ ಒಂದ್ಸರಿ ನೋಡ್ತೇವೆ, ಚೆಕ್ ಮಾಡ್ತೇವೆ, ಮಕ್ಕಳು ಕರ್ಕೊಂಡು ಹೋಗಿ ಮಾಡ್ತೇವೆ.
ಹೌದು, ಹಾಲ್ ಭತ್ತ. ಹೌದಾ? ಹಾ ಹಾ, ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸುವಂತ ಕೆಲಸ ಮಾಡ್ತೀರಾ.
ಆಮೇಲೆ ಒಂದು ಸಾಮಾನ್ಯ ಒಂದು ತೆನೆ ತೆನೆ ಸರಿ ಇದ್ದರೆ ಬಳ್ಳ ಅಂತ ಹೇಳ್ತೀವಿ, ಹನಿ ನೀರು ಕುಡಿದ್ರೆ ಹೇಗೆ ಹಳ್ಳ ಅಂತೀವಲ್ಲ, ಆ ತೆನೆಗಳಲ್ಲಿ ಒಂದು ಭತ್ತ ತೆನೆಗೆ ಎಷ್ಟು ಭತ್ತಗಳು ಪೈರು ಇರ್ತದೆ ಲೆಕ್ಕ ಮಾಡ್ಲಿಕ್ಕೆ ಹೇಳ್ತಾನೆ.
ಹ್ಮ್ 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 ಹ್ಮ್
ಸ್ವಲ್ಪ ಒಂದು 70-80 ಎಲ್ಲ ಬಂದ್ಬಿಟ್ರೆ ಒಂದು ಕೃಷಿ ಅಧ್ಯಯನ ಪ್ರಕಾರ ಅಲ್ಲಿ ಅದು ಸ್ವಲ್ಪ ಇಳುವರಿ ಕಡಿಮೆ ಇದೆ ಅಂತ ಹೇಳ್ಬೋದು.
ಕಡಿಮೆ.
ಸ್ವಲ್ಪ ಜಾಸ್ತಿ ಬಂದ್ರೆ ನೋಡಿ ಮಕ್ಕಳು ಇದು ಜಾಸ್ತಿ ಇದೆ,
ಮಕ್ಕಳು ಅದ್ರ ಬಗ್ಗೆನೂ ಒಂದು ನಾಲೆಜ್ ಕೊಡೋ ಕೆಲಸ ಮಾಡ್ತೀರಾ?
ಪೈರಲ್ಲಿ ತೆನೆ ಜಾಸ್ತಿ ಬಂದವಾಗ ಲೆಕ್ಕ ಮಾಡಿದಾಗ ಕೆಲವರು ಒಂದ್ 200 ಅಂತಾರೆ, 70, 175, 150 ಹೀಗೆಲ್ಲ ಅಂತಾರಲ್ಲ, ಆವಾಗ ಏನಂದ್ರೆ ಚೆನ್ನಾಗಿದೆ ಇಳುವರಿ.
ಹಾ ಹಾ
ಹಾಗೆ ಮತ್ತೆ ಪೈರಿನ ಬುಡದಲ್ಲಿ ನಾವು 4-5 ಒಂದು ತೆನೆ ಇದು ನಾಟಿಯನ್ನ ಮಾಡಿರ್ತೀವಿ ಸಸಿಯನ್ನ, ಅಲ್ಲಿ ಜಾಸ್ತಿ ಆಗಿರ್ತದೆ, ಅದನ್ನು ಕೂಡ ಒಂದು ಗುರುತು ಮಾಡ್ತೇವೆ, ಅದು ಹೇಗೆ ದಪ್ಪ ಆಗಿದೆ ನೋಡಿ, ಮತ್ತೆ ಪೈರಿನ ಎತ್ತರ ಎಷ್ಟಾಗಿದೆ ಅದನ್ನ ನೋಡಿ.
ಹಾ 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 ಹ್ಮ್ ಹ್ಮ್
ಹಾಗೆ ಈಗ ಡಿಸೆಂಬರ್ ಟೈಮಲ್ಲಿ ಏನ್ ಮಾಡ್ತೇವೆ ಅಂದ್ರೆ ಪೈರು ಕೊಯ್ಲಿಗೆ ಬಂದಿರ್ತದೆ, ಆವಾಗ ಗದ್ದೆ ಕೊಯ್ಲು ಅಂತೇಳಿ ಕೂಡ ಮಕ್ಕಳನ್ನು ಕರ್ಕೊಂಡು ಹೋಗಿ ಮಾಡ್ತೇವೆ.
ಹೌದು, ಅವ್ರ ಕಡೆ ಮಾಡಿಸುವಂತ ಕೆಲಸ.
ಅಂದ್ರೆ ಈಗ ಮಕ್ಕಳಿಗೆ ಕತ್ತಿ ಹಿಡಿಯುವ ರೀತಿ, ಆ ಕತ್ತಿಯನ್ನು ಹಿಡ್ಕೊಂಡು ಅದನ್ನ ಕೊಯ್ಬೇಕಲ್ಲ, ಅದು ಕೂಡ ಸ್ವಲ್ಪ ತಿಳಿಸ್ಕೊಡ್ತೇವೆ.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಕೆಲವರು ಮಕ್ಕಳು ಮನೆಯಲ್ಲಿ ಮಾಡುವಂತ ಕೆಲವರು ಮಕ್ಕಳು ಸಲೀಸಾಗಿ ಮಾಡ್ತಾರೆ, ಕೆಲವರು ಮಕ್ಕಳಿಗೆ ಗೊತ್ತಿರೋದಿಲ್ಲ, ಸ್ಥಳೀಯರು ಇರ್ತಾರೆ, ಅವ್ರು ಅದನ್ನ ತೋರಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಅದು ಕಟ್ಟಿಂಗ್ ಮಾಡೋದನ್ನ ಅದು ಹದೆ ಹಾಕುವುದಂತೇವಲ್ಲ, ಅದನ್ನು ಕೂಡ ಮಾಡ್ತೇವೆ.
ಹ್ಮ್
ಒಮ್ಮೆ ಏನ್ ಮಾಡಿದ್ವಿ ಅಂತಂದ್ರೆ ಅದನ್ನ ಪೈರು ಭತ್ತ ಸೆಳೆಯುವ ಕಾರ್ಯವನ್ನು ಕೂಡ ಮಾಡಿಸಿದ್ವಿ ಮಕ್ಕಳಿಗೆ, ಅದು ಯಾವ ರೀತಿ ಆಗಿರುತ್ತೆ ಅಂತೇಳಿ.
ಓಕೆ. ಹ್ಮ್ ಹ್ಮ್
ಅದನ್ನ ಈ ನ್ಯೂಸ್ 18 ಚಾನೆಲ್ದವರು ರಾಜ್ಯ ಮಟ್ಟದಲ್ಲಿ ಸುದ್ದಿ ಮಾಡಿದ್ರು.
ಹಾ ಹಾ. ಓ, ಈ ರೀತಿ ಅಂದ್ರೆ ನನ್ಗೆ ಗೊತ್ತಿದ್ದ ಮಟ್ಟಿಗೆ ಎಲ್ಲ ಕಡೆ ಈ ರೀತಿ ಒಂದು ಶಿಕ್ಷಣ ಎಲ್ಲೂ ಕೊಡುವಂತದ್ದಿಲ್ಲ, ಬಹಳ ಕಡಿಮೆ.
ಆಗಿದೆ. ಹೌದು, ಕಡಿಮೆ
ನನ್ನ ಗೊತ್ತಿಂಗೆ ವಿದೇಶಗಳಿದ್ರು ಈ ರೀತಿ ಶಿಕ್ಷಣ ಒತ್ತು ಜಾಸ್ತಿ ಕೊಡ್ತಿದ್ದಾರೆ ಶಿಕ್ಷಣ.
ಇಲ್ಲ, ನಿಸರ್ಗ ಆಧಾರಿತ ಅಂದ್ರೆ ಗಾಂಧೀಜಿ ಅವ್ರು ಹೇಳ್ತಾರೆ ಮೂಲ ಶಿಕ್ಷಣವನ್ನು ಕಲಿಸಿ ಮಕ್ಕಳಿಗೆ.
ಹೌದು ಹೌದು.
ನಾವೇನ್ ತಿಂತೇವೆ ಈಗ ಭತ್ತವನ್ನ ನಾವು ತಿನ್ನುವಂತ ಆಹಾರ, ಅವ್ರು ಹೇಗ್ ಬೆಳಿತಾರೆ, ರೈತರ ಜೀವನ ಏನು, ಅಲ್ಲೆಷ್ಟು ಕಷ್ಟ ಇದೆ, ಈ ಎಲ್ಲವನ್ನೂ ಕೂಡ ಗೊತ್ತಾಗಬೇಕು.
ಹ್ಮ್ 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 ಹೌದು.
ಈಗ ಮಕ್ಕಳು ಬರೀ ನಾವು ತರಗತಿ ಕೋಣೆಯಲ್ಲಿ ಇಟ್ಕೊಂಡು ಒಂದಿಷ್ಟು ಪಾಠ ಬೋಧನೆ ಮಾಡ್ತೇನೆ ಹೋಗ್ತಾನೆ ಅಂತೇಳಿ ಬೇಡ, ಅದು ಪುಸ್ತಕೀಯ ಜ್ಞಾನ ಅದ್ರ ಜೊತೆಗೆ ಅವ್ರು ನಾಳೆ ಸಮಾಜದ ಜೊತೆಗೆ ಅವ್ರು ಹೋಗ್ತಾರೆ.
ಹ್ಮ್ ಹ್ಮ್ ಆಗ್ಬಾರ್ದು. ಹೌದು.
ಈ ಶಾಲೆ ಮುಗಿಸ್ಕೊಂಡು ನಾಳೆ ಹೋಗೋದು ಸಮಾಜದ ಜೊತೆಗೆ.
ಹ್ಮ್ ಹ್ಮ್ ಹೌದು.
ಅಲ್ಲಿ ಕೆಲವೊಂದಿಷ್ಟು ಅವರು ಮೊದಲನೇ ಒಂದಿಷ್ಟು ಅರ್ಥಕೊಂಡಿದ್ರೆ ಅದನ್ನು ಫೇಸ್ ಮಾಡುವಂಥದ್ದು ಅಲ್ಲಿ, ಅಥವಾ ಏನಾದ್ರು ಒಂದು ಮಾಡುವಂತ, ಯಾಕಂದ್ರೆ ನಾನು ಕಲ್ತು ಬಂದಿದ್ದೇನೆ, ನನ್ಗೂ ಯಾರೋ ಟೀಚರ್ ಕಲ್ಸ್ಕೊಟ್ಟಿದ್ದಾರೆ, ಬರ್ತದೆ.
ಹೊರತ್ಕೊಂಡಿದ್ದು ಅಲ್ಲಿ. ಹೌದು, ಒಂದು ಕಾನ್ಫಿಡೆನ್ಸ್ ಅವರಿಗೆ ಅವಾಗಿಂದನೇ ಬಂದಿರ್ತದೆ. ಹೌದು.
ಈಗ ಅಲ್ಲಿ ಕೆಲವರು ಏನಂತಂದ್ರೆ ಇಲ್ಲ ಈ ತರ ಈ ಕೃಷಿ ಚಟುವಟಿಕೆ ಎಲ್ಲ ಪಟ್ಟಣದ ಮಕ್ಕಳಿಗೆ ಬೇಕು ಅಂತೇಳಿ ಮಾತು ಬಂತು, ಈಗ ಬರ್ತದೆ ಸಹಜವಾಗಿ.
ಹ್ಮ್ ಹ್ಮ್ ಹೌದು
ಈ ಹಳ್ಳಿ ಮಕ್ಕಳಿಗೆಲ್ಲ ಗೊತ್ತಿರ್ತದೆ, ಯಾಕಂದ್ರೆ ಅಲ್ಲಿ ಗದ್ದೆ ದಾಟ್ಕೊಂಡು ಶಾಲೆ ಬರೋದಿರ್ತದೆ, ಅವ್ರ ತಂದೆಯವರಲ್ಲಿ ಕೆಲಸ ಮಾಡೋದು, ಇವ್ರೇನು ಆಹಾರವನ್ನ ತೆಗೆದುಕೊಂಡು ಅಲ್ಲಿ ಊಟ ಕೊಟ್ಕೊಳ್ಳೋದು ಪಳಗಿರ್ತಾರೆ.
ಹೌದು ಹೌದು. ಅಂದ್ರೆ ಜೊತೆಗೆ ಹೆಚ್ಚು ಪಳಗಿರ್ತಾರೆ ಅವರು. ಹೌದು ಹೌದು.
ಆದಾಗ್ಯೂ ಕೆಲವು ಮಕ್ಕಳಿಗೆ ಅದು ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು.
ಈ ಕೆಲವರು ಹೇಳಿದ್ರು ಇಲ್ಲ ನನ್ಗೆ ಸಸಿ ನಾಟಿ ಮಾಡೋದು ಗೊತ್ತಿಲ್ಲ ಇತ್ತು, ನನಗೆ ಗದ್ದೆ ಕೊಯ್ದು ಗೊತ್ತಿಲ್ಲ ಇತ್ತು.
ಹ್ಮ್ ಹ್ಮ್
ಈಗ ಅಲ್ಲೂ ಸ್ವಲ್ಪ ರಿಸ್ಕ್ ಕೂಡ ಇದೆ, ಜವಾಬ್ದಾರಿನೂ ಕೂಡ ಇದೆ, ಯಾಕಂದ್ರೆ ಕತ್ತಿ ಜೊತೆ ನಾವು ಮಾತಾಡ್ತೇವೆ ಸಣ್ಣ ಮಕ್ಕಳು, ಅದನ್ನು ಕೂಡ ಕಲ್ಸ್ಕೊಡ್ಬೇಕಾಗ್ತದೆ, ಅದನ್ನು ಯಾವುದೇ ಅಪಾಯ ಆಗದಂತೆ ಅದನ್ನು ಕೂಡ ನಮ್ಮ ಜವಾಬ್ದಾರಿ ಇರ್ಬೇಕು.
ಹೌದು, ಮಕ್ಕಳನ್ನು. ಹೌದು. ಹ್ಮ್ ಹ್ಮ್
ಹಾಗೆ ಈ ಪಟ್ಟಣದಲ್ಲಿ ಏನಾಗ್ತದೆ ಅಂತಂದ್ರೆ ಆ ಗದ್ದೆ ಸ್ವಲ್ಪ ದೂರ ಇರ್ಬೋದು, ಸಮಯದ ಅಭಾವ ಇರ್ಬೋದು, ಆ ಟೀಚರ್ಸ್ ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್
ಈಗೆಲ್ಲ ಕೆಲವೊಂದಿಷ್ಟು ಸಮಸ್ಯೆಗಳು ಅವ್ರಿಗೆ ಇರೋದ್ರಿಂದ ಅವರು ಅದನ್ನ ಅಲ್ಲಿ ಆಗದಲ್ಲೇ ಇರ್ಬೋದು ಆ ಕೆಲಸವನ್ನು.
ಹ್ಮ್ ಹ್ಮ್
ಆದ್ರೆ ಎಲ್ಲೆಲ್ಲ ಸಾಧ್ಯತೆ ಇದೆಯೋ, ಈಗ ನಮ್ಮ ಹಳ್ಳಿ ಶಾಲೆ ಇದೆ, ನಾವು ಸುತ್ತಮುತ್ತಲಿನ ಪರಿಸರವನ್ನೇ ಈ ಪಾಠಕ್ಕೆ ಬಳಸ್ಕೊಳ್ಬೇಕು ಅಷ್ಟೇ, ಮತ್ತೇನು ಅಲ್ಲಿ ನಾವೇನು ಮ್ಯಾಜಿಕ್ ಮಾಡ್ಬೇಕಂತಿಲ್ಲ.
ಹ್ಮ್ ಹ್ಮ್
ನೇರವಾಗಿ ಕೃಷಿ ಅಧ್ಯಯನ ಇರ್ಬೋದು, ಅಥವಾ ಅವರಿಗೆ ಪ್ರಾಯೋಗಿಕವಾಗಿ ಮಕ್ಕಳಿಗೆ ತಿಳಿಸ್ಕೊಳ್ಳುವಂತ ಕೆಲಸವನ್ನ ಅಲ್ಲಿ ಆಗ್ತಾ ಇದೆ. ಹುಲ್ಕುತ್ರಿ ಮಕ್ಕಳೆಲ್ಲ ಚೆನ್ನಾಗಿ ಇನ್ವಾಲ್ವ್ ಆಗ್ತಾರೆ, ಭಾಗವಹಿಸ್ತಾರೆ, ಮತ್ತೆ ಪಾಲಕರು ಕೂಡ ಅದು ಇಷ್ಟ ಆಗಿದೆ.
ಹ್ಮ್
ಅಂದ್ರೆ ಮಕ್ಕಳು ಒಂದಿಷ್ಟು ಕೆಲಸವನ್ನು ಕಲೀಲಿ ಅಷ್ಟೇ ಅಲ್ಲ, ಅದನ್ನ ಈ ಸುದ್ದಿ ಮಾಧ್ಯಮದಲ್ಲಿ ಬಂದಾವಾಗ ಬಹಳಷ್ಟು ಜನ ನನಗೆ ಸಿಕ್ಕಿದಾಗ, ಇಲ್ಲ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ಚೆನ್ನಾಗಿದೆ, ಅದು ಮಕ್ಕಳಿಗೆ ಬರ್ಬೇಕು, ಬರೀ ಈ ಅಕ್ಷರ ಜ್ಞಾನ ಅಷ್ಟೇ ಅಲ್ಲ, ನಾಳೆ ಅವರು ಈಗ ತಮ್ಮ ಹೊಲವನ್ನಾರು ಈಗ ಮಾಡ್ಕೋಬೇಕಲ್ಲ.
ಅಲ್ಲಿ ಆ ರೀತಿ.
ಈಗೆಲ್ಲ ಹೊಲವನ್ನು ಬಿಡ್ತಾ ಇದ್ದಾರೆ, ಪಾಳು ಬೀಳ್ತಾ ಇದೆ, ಹಾಗ್ಬೇಡ ಒಂದಿಷ್ಟು
ಮಕ್ಕಳನ್ನ ಒಂದು ಪ್ರವಾಸ ಕರ್ಕೊಂಡು ಹೋಗುವಂಥದ್ದು ಎಲ್ಲಾ ಸ್ಕೂಲ್ ನಡೆಯುವಂಥದ್ದು. ನಾ ಕೇಳ್ಪಟ್ಟೆ ನಿಮ್ಮಲ್ಲಿ ಸ್ವಲ್ಪ ಡಿಫರೆಂಟ್ ಆಗಿ ಬೇರೆ ಕಡೆ ಅದ್ರ ಜೊತೆಗೆ ಒಂದು ಶಿಕ್ಷಣವನ್ನು ಕೊಡುವಂತ ಕೆಲಸವನ್ನು ಮಾಡ್ತಿದ್ದೀರಾ. ಅದು ಯಾವ ರೀತಿ ಅನ್ನೋದನ್ನ ನಮ್ಮ ವೀಕ್ಷಕರು ತಿಳಿಸಿರ್ಬೋದಾ?
ಹಾ ಸರಿ. ಈಗ ಶೈಕ್ಷಣಿಕ ಪ್ರವಾಸ ಅನ್ನುವಂಥದ್ದು ಮಕ್ಕಳಿಗೆ ಪಠ್ಯದಲ್ಲಿ ಬಂದಿರುತ್ತದೆ. ಅದು ಶೈಕ್ಷಣಿಕ ಒಂದು ಚಟುವಟಿಕೆನೂ ಕೂಡ ಹೌದು. ಇಲಾಖೆ ಅನುಮತಿಯನ್ನು ಪಡ್ಕೊಂಡು ಅದನ್ನ ನಾವು ಮಾಡ್ತೇವೆ. ಇಲ್ಲಿ ನಮ್ಮ ಶಾಲೆದ್ದು ಏನಂತಂದ್ರೆ ಸ್ವಲ್ಪ ಈಗ ಅದು ಹೇಳಿದೆ, ನಾನು ಏನೇ ಮಾಡೋದಿದ್ರು ನಮ್ಮ ಹುಲ್ಕುತ್ರಿ ಶಾಲೆ ಮುಖ್ಯವಾಗಿ ಟೆಕ್ಸ್ಟ್ ಬೇಸ್ ಅನ್ನು ಬಿಟ್ಟು ಹೋಗೋದಿಲ್ಲ, ಅದಕ್ಕೆ ಪೂರಕವಾಗಿ ಮಾಡ್ತೇವೆ. ಈಗ ಇತಿಹಾಸದಲ್ಲಿ ಬಹಳಷ್ಟು ಸಾಮ್ರಾಜ್ಯಗಳು ಬರ್ತದೆ. ಈಗ ಹೊಯ್ಸಳರು, ಆಮೇಲೆ ಬಹಮನಿ ಸಾಮ್ರಾಜ್ಯ ಇರ್ಬೋದು, ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ಹಾಗೆ ಈ ತರ ಗಂಗರ ಸಾಮ್ರಾಜ್ಯ ಇರ್ಬೋದು. ಈ ತರ ಎಲ್ಲ ಸಾಮ್ರಾಜ್ಯದ ಬಹಳಷ್ಟು ಸ್ಥಳಗಳು ನಮ್ಮ ರಾಜ್ಯದಲ್ಲಿ ಇದೆ, ಸಂಪದ್ಭರಿತವಾಗಿದೆ. ಐತಿಹಾಸಿಕವಾಗಿ ನಮ್ಮ ರಾಜ್ಯ ಕರ್ನಾಟಕ ಅತ್ಯಂತ ಶ್ರೇಷ್ಠವಾದದ್ದು. ಇತಿಹಾಸ ಕಲಿಸ್ಬೇಕಾದ್ರೆ ನಾನು ಚೆನ್ನಾಗಿ ಅದ್ರ ಬಗ್ಗೆ ಹೇಳ್ತಾ ಇರ್ತೇನೆ. ಹಾಗೆ ಆ ಮಕ್ಕಳನ್ನು ಅಲ್ಲೆಲ್ಲ ಕರ್ಕೊಂಡು ಹೋಗಿ, ಈಗ ಕಲ್ಯಾಣ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು ಅಲ್ಲೆಲ್ಲ ಕರ್ಕೊಂಡು ಹೋಗಿದ್ದೇನೆ. ಈಗ ಬಾದಾಮಿ ಐಹೊಳೆ ಪಟ್ಟದಕಲ್ಲು, ಕೂಡಲ ಸಂಗಮ ಇರ್ಬೋದು, ಹಾಗೆ
ಈ ಪಾಠದಲ್ಲಿ ಏನ್ ಬಂದಿರೋದ್ರಿಂದ ಅದು ಅವರು ಅಲ್ಲೇ ನೋಡಿ ತಿಳ್ಕೊಳ್ಳುವಂತ ಕೆಲಸ ಮಾಡ್ತೀರಾ.
ಒಂದೊಂದು ವರ್ಷ 2 ದಿನದ ಪ್ರವಾಸನ ಮಾಡಿ ಸಂಪೂರ್ಣವಾಗಿ ಅಲ್ಲಿ ಅವರಿಗೆ ಸ್ಮಾರಕಗಳಂದ್ರೇನು, ಅಲ್ಲಿ ಏನಿದೆ, ಅವ್ರದ್ದು ಇತಿಹಾಸ ಏನು, ಹಾಗೆ ಶ್ರವಣ ಬೆಳಗೊಳ, ಬೇಲೂರು ಹಳೆಬೀಡು ಅಂತ ಹೇಳಿ, ಮೈಸೂರು ಸಾಮ್ರಾಜ್ಯ ಅರಮನೆ, ಪ್ರಾಣಿ ಸಂಗ್ರಹಾಲಯ ಇರ್ಬೋದು. ಈ ವರ್ಷ ಹಂಪಿಗೆ ಹೋಗಿದ್ವಿ. ಹಂಪಿ ಚಿತ್ರದುರ್ಗದ ಕೋಟೆಯನ್ನು ನೋಡಿ ಬಂದ್ವಿ. ಹಾಗೆ ಅಲ್ಲಿಂದ ಕೊಪ್ಪಳಕ್ಕೆ ಹೋಗಿ ಇಟಗಿ ಮಹಾದೇವ ದೇವಾಲಯ, ಇಟಗಿ ಅಂದ್ರೆ ಅಲ್ಲಿ ದೇವಾಲಯಗಳ ಚಕ್ರವರ್ತಿ ಅಂತ ಹೇಳಿ ಕರೀತಾರೆ. ಈ ತರ ಮಕ್ಕಳಿಗೆ ನಾವು ಸುಮಾರು ಈ ಕರ್ನಾಟಕದಲ್ಲಿ ಮುಕ್ಕಾಲು ಭಾಗವನ್ನ ಈಗೇನು ಇತಿಹಾಸದಲ್ಲಿ ಪಾಠಗಳು ಬಂದಿದೆ ನಮ್ಮ ಪ್ರೈಮರಿ ಸಬ್ಜೆಕ್ಟ್ಗೆ, ಅದೆಲ್ಲವನ್ನ ತೋರ್ಸಾಗಿದೆ. ಈಗಿರುವ ಒಂದು ಇರುವುದು ಅಂತಂದ್ರೆ ಬಹುಮನಿ ಸಾಮ್ರಾಜ್ಯ ಒಂದಿದೆ, ಬಿಜಾಪುರ ಮತ್ತೆ ಬೀದರನ್ನ ತೋರಿಸುವಂತ ಕೆಲಸ ಇದೆ.
ಅಲ್ಲಿ ಕರ್ಕೊಂಡು ತೋರಿಸುವಂತ ಕೆಲಸ
ಅಲ್ಲಿ ತೋರಿಸ್ಬಿಟ್ರೆ ನಮ್ಮ ಇಡೀ ಕರ್ನಾಟಕದ ದೊಡ್ಡ ಮಹಾ ಸಾಮ್ರಾಜ್ಯವನ್ನ ನಾವು ಒಂದು ಸಂಪೂರ್ಣವಾಗಿ ಕರ್ನಾಟಕ ದರ್ಶನ ಮಾಡ್ದಂಗಾಯ್ತು.
ಮಕ್ಕಳಿಗೆ ಒಂದು
ವಿಶೇಷವಾಗಿ ಅಲ್ಲಿ ನಾವು ಮಕ್ಕಳ ಪಾಲಕರನ್ನು ಕೂಡ ಒಯ್ತೇವೆ. ಸಣ್ಣ ಶಾಲೆ ಆದ್ರಿಂದ ಮಕ್ಕಳು ನಮ್ಗೆ 48 ಮಕ್ಕಳು ಒಂದು ಬಸ್ಸಿಗೆ ಆಗುವಷ್ಟು ಸೇರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಮಾಡ್ತೇವೆ, ಪಾಲಕರು ಹೋಯ್ತೇವೆ. ಈಗ ಮಕ್ಕಳ ಜೊತೆಗೆ ಪಾಲಕರು ಕೂಡ ನಾಲೆಜ್ ಅನ್ನು ಅವರು ಸುಮಾರು ಎಲ್ಲ ತಿಳ್ಕೊಬಿಟ್ಟಿದ್ದಾರೆ.
ಅವರು
ಅಂದ್ರೆ ಏನು ಕರ್ನಾಟಕ, ಯಾಕಂದ್ರೆ ಅವರು ಹಳ್ಳಿಯ ಶಾಲೆ, ಹಳ್ಳಿಯ ಜನ. ಈಗ ಅಂದ್ರೆ ಅವರಿಗೂ ಸ್ವಲ್ಪ ಹೊರಗಿಂದ ಪ್ರಪಂಚ ಗೊತ್ತಾದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಇರುತ್ತೆ, ಓ ಈ ತರ ಇದೆ,
ಅವರಿಗೂ ಒಂದು ಶಿಕ್ಷಣ ಕೊಟ್ಟಂಗ. ಈಗ ಮಕ್ಕಳು ಈಗಿನ ಇದ್ರಲ್ಲಿ ಸ್ವಲ್ಪ ಗಣಿತನ ಸ್ವಲ್ಪ ಓದುವಾಗ ಸ್ವಲ್ಪ ಕಷ್ಟಪಡುವಂತದ್ದು ನೋಡ್ತೀರಾ. ಆ ಮಕ್ಕಳಿಗೆ ಅದನ್ನು ಈಸಿಯಾಗಿ ಯಾವ ರೀತಿ ತಿಳಿಸುವಂತ ಕೆಲಸ ಮಾಡ್ತೀರಾ ನೀವು?
ಈಗ ಗಣಿತ ಸ್ವಲ್ಪ ಕಬ್ಬಿಣದ ಕಡಲೆ ಇರ್ಬೋದು, ಸ್ವಲ್ಪ ಕಷ್ಟ ಆಗ್ಬೋದು ಕೆಲವೊಂದು ಪರಿಕಲ್ಪನೆಗಳನ್ನ. ಇನ್ನಷ್ಟು ನೈಜವಾಗಿ ಹೋಗ್ಲಿಕ್ಕೆ ನಾವು ಮೆಟ್ರಿಕ್ ಸಂತೆ ಅಂತ ಹೇಳಿ ಮಾಡ್ತೀವಿ. ಗಣಿತದಲ್ಲಿ ಮೆಟ್ರಿಕ್ ಮೇಳ ಅಂತಿದೆ. ಆ ಮೆಟ್ರಿಕ್ ಮೇಳದಲ್ಲಿ ಮೆಟ್ರಿಕ್ ಸಂತೆ ಅಂತ ಹೇಳಿ ಬರ್ತದೆ. ಅದನ್ನ ನಾವು ಸುಲಭದಲ್ಲಿ ಮಕ್ಕಳ ಸಂತೆ ಅಂತ ಹೇಳ್ಬೋದು. ಇಲ್ಲಿ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಒಂದು ಅಂಗಡಿಗಳನ್ನ, ಸ್ಟಾಲ್ಗಳನ್ನ ಹಾಕ್ತಾರೆ. ಅಂದ್ರೆ ಬೇರೆ ಬೇರೆ ತರದ್ದು ಸ್ಥಳೀಯವಾಗಿ ದೊರೆಯುವಂತ ವಸ್ತುಗಳು ಇರ್ಬೋದು, ಮನೆಯಿಂದ ಮಾಡ್ಕೊಂಡ್ ಬಂದಿರುವಂತ ವಸ್ತುಗಳು ಇರ್ಬೋದು, ಇಟ್ಕೊಂಡು ಅದಕ್ಕೊಂದು ಬೆಲೆಯನ್ನ ಇಟ್ಟು ವ್ಯಾಪಾರವನ್ನು ಮಾಡ್ತಾರೆ. ಪಾಲಕರು ಬರ್ತಾರೆ, ಕೊಂಡುಕೊಳ್ತಾರೆ. ನೈಜವಾಗಿ ಏನಾಗ್ತಂದ್ರೆ ಇವರು ಸುಮ್ನೆ ನಾವು ತರಗತಿ ಕೋಣೆಯಲ್ಲಿ ಲೆಕ್ಕಾಚಾರಗಳನ್ನು ಮಾಡ್ತೇವೆ, ಕೊಂಡ ಬೆಲೆ, ಮಾರದ ಬೆಲೆ, ಎಷ್ಟು ಲಾಭ ಆಯ್ತು, ನಷ್ಟ ಆಯ್ತು ಅಂತೇಳಿ ನಾವು ಗಣಿತದಲ್ಲಿ ಮಾಡ್ತೇವೆ ತರಗತಿ ಕೋಣೆಯಲ್ಲಿ. ಇಲ್ಲಿ ಏನಾಗಿದೆ ಅಂತ ನೇರವಾಗಿ ಮಕ್ಕಳು ಸಮಾಜದ ಜನರೊಂದಿಗೆ ಸಂಪರ್ಕದಲ್ಲಿ ಬರ್ತಾರೆ, ಅಲ್ಲಿ ಕಮ್ಯುನಿಕೇಶನ್ ಮಾತಾಡ್ತಾರೆ, ಸಂವಹನ ನಡೆಸ್ತಾರೆ, ಮಾತಾಡ್ತಾರೆ.
ಹ್ಮ್
ಅಲ್ಲಿ ಎಷ್ಟು ಏನು ಅಂತ ಹಣಕ್ಕೆ ಚಿಲ್ಲರೆ ವ್ಯವಹಾರಗಳಾಗ್ತದೆ, ಹಣಕಾಸು ಎಷ್ಟು, ಆಮೇಲೆ ದಿನದ ವಹಿವಾಟಲ್ಲಿ ಎಷ್ಟು ತನಗೆ ಬಂಡವಾಳ ಹಾಕಿದೆ, ಎಷ್ಟು ಲಾಭ ಬಂತು ಅಥವಾ ನಷ್ಟ ಆಯ್ತು, ಇವೆಲ್ಲವನ್ನು ತಿಳ್ಕೊಳ್ತೇವೆ ನೇರವಾಗಿ.
ಹ್ಮ್
ಆ ಮೆಟ್ರಿಕ್ಸ್ ಅಂತೆ ಅನ್ನುವಂತ ಕಾರ್ಯಕ್ರಮದಲ್ಲಿ ಗಣಿತ ಪರಿಕಲ್ಪನೆಗಳೆಲ್ಲ ಅವರಿಗೆ ಕೂಡ್ಸೋದು, ಗುಣಿಸೋದು ಅಥವಾ ಕಳೆಯೋದು ಎಲ್ಲವೂ ಕೂಡ ಅಲ್ಲಿ ಅವರಿಗೆ ಮಕ್ಕಳಲ್ಲಿ ನೈಜವಾಗಿ ತಿಳ್ಕೊಳ್ತಾರೆ.
ಅಲ್ಲೇ ತಿಳ್ಕೊಡುವಂತ ಕೆಲಸ ಮಾಡ್ತೀರಾ.
ನಾವು ಯಾರು ಇಂಟರ್ಫಿಯರ್ ಆಗೋದಿಲ್ಲ.
ಹ್ಮ್ ಹೌದು ಹೌದು.
ಮಕ್ಕಳ ಜೊತೆಗೆ ಬೇರೆ ಬೇರೆ ಎಲ್ಲ ವ್ಯಾಪಾರ ಮಾಡ್ತಾ ಇರ್ತಾರೆ, ಅವರಿಗೂ ಪಾಲಕರು ಕೂಡ ಕಲಿಸ್ತಾ ಇರ್ತಾರೆ.
ಅವ್ರಿಗೊಂದು ಧೈರ್ಯ ಬರ್ತದೆ, ನಾಲ್ಕು ಜನರ ಜೊತೆ ಹೇಗೆ ಬರೀಬೇಕು, ಯಾವ ರೀತಿ ವ್ಯವಹಾರ ನಡೆಸಬೇಕು ಅನ್ನೋದು ಅವರಿಗೊಂದು ಬರ್ತದೆ.
ಹೇಗ್ ಮಾತನಾಡ್ಬೇಕು, ಯಾವ ರೀತಿ. ಹೌದು,
ಜೊತೆಗೆ ಒಂದು ಗಣಿತನೂ ಅಭ್ಯಾಸನೂ ಅದ್ರ ಜೊತೆ ಆಗ್ತದೆ.
ಅದ್ರ ಜೊತೆಗೆ ಆಗ್ತದೆ, ಕಮ್ಯುನಿಕೇಶನ್ ಆಗ್ತದೆ, ಸಂವಹನ ನಡೆಸ್ತಾರೆ, ಈ ತರ ಎಲ್ಲ ಎಲ್ಲ ರೀತಿಯಿಂದನೂ ಕೂಡ ಒಂದು ಧೈರ್ಯ.
ಹೌದು ಹೌದು, ಎಲ್ಲಾ ರೀತಿ ಅವರಿಗೆ ಅಂತ ಸಿಗುವಂಥದ್ದು.
ಅಂದ್ರೆ ಈಗ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಆ ವ್ಯಾಪಾರದಲ್ಲಿ ಚೆನ್ನಾಗಿರ್ಬೋದು, ನಾಳೆಗೇನೋ ವ್ಯಾಪಾರ ಮಾಡ್ಬೇಕಂತಂದ್ರೆ ಅವ್ರಿಗೇನೋ ಒಂದು ಈ ತರ ಲೆಕ್ಕಾಚಾರಗಳು, ಬಾಯ್ದೆರೆ ಲೆಕ್ಕಾಚಾರಗಳು ಜಾಸ್ತಿ ಬೇಕಾಗುತ್ತೆ.
ಹ್ಮ್
ಇಲ್ಲಿ ಪಟ್ಟಿ ತಕೊಂಡು ಅಲ್ಲಿ ಎಷ್ಟು ಸಾಮಾನು ತಗೊಂಡು ಅಲ್ಲಿ ಬರ್ಕೊಂಡು ಲೆಕ್ಕಾಚಾರ ಮಾಡಿ ಹೇಳ್ಬೇಕಾಗಿಲ್ಲ, ಅವ್ರು ಅಲ್ಲೇ ಅಲ್ಲೇ ಚಿಲ್ಲರೆನ ಕೊಟ್ಟು ಅವರಿಗೆ ವ್ಯಾಪಾರವನ್ನ, ವ್ಯವಹಾರವನ್ನ, ಕೌಶಲ್ಯವನ್ನ ಕಲ್ತ್ಕೊಳ್ಳುವಂಥದ್ದು ಆ ಮೆಟ್ರಿಕ್ಸ್ ಅಂತೆ ಕಾರ್ಯಕ್ರಮದಲ್ಲಿ ನಮ್ಗೆ ಆಗ್ತದೆ.
ಹೌದು, ಚಿಲ್ಲರೆ ಕೊಡ್ತಾರೆ, ಅಲ್ಲೇ ಕಲ್ತ್ಬಿಡ್ತಾರೆ. ಹ್ಮ್ ಅಲ್ಲಿ ಮಾಡ್ತಿದ್ದೆ.
ಹೌದು.
ಈಗ ಇದೆಲ್ಲ ಶಿಕ್ಷಣ ಜೊತೆಗೆ ಮತ್ತೆ ಯಾವ ರೀತಿ ಶಿಕ್ಷಣಗಳನ್ನು ಕೊಡ್ತಿದ್ದೀರಾ?
ಈಗ ಇಲ್ಲಿ ನಾವು ಈ ನಕ್ಷತ್ರ ಪುಂಜ, ಈಗ ಆಕಾಶ ಕಾಯಗಳು ಅಂತೇಳಿ ಪರಿಸರ ಅಧ್ಯಯನದಲ್ಲಿ ಬರ್ತದೆ.
ಹೌದು.
ಈ ನಕ್ಷತ್ರ ಪುಂಜಗಳು ಬೇರೆ ಬೇರೆ ಇದೆ. ಅವು ಮಕ್ಕಳಿಗೆ ಸ್ವಲ್ಪ ಬೇರೆ ವಿಚಾರ ಆಗಿದ್ರು ಕೂಡ ಆಕಾಶದಲ್ಲಿ ಏನಿದೆ, ಚಂದ್ರ, ಸೂರ್ಯ, ಒಂದಿಷ್ಟು ನಕ್ಷತ್ರಗಳನ್ನ ನಾವು ನೋಡಿರ್ತೇವೆ.
ಹ್ಮ್
ಆದ್ರೆ ಇನ್ನಷ್ಟು ಬಹಳಷ್ಟು ತಿಳ್ಕೊಳ್ಳುವಂಥದ್ದು ಇದೆ. ಅಲ್ಲಿ ಕ್ಷುದ್ರ ಗ್ರಹಗಳು ಬರ್ತದೆ, ಬೇರೆ ಬೇರೆ ನಕ್ಷತ್ರ ಪುಂಜಗಳು ಬರ್ತದೆ.
ಹೌದು ಹೌದು. ಹ್ಮ್ ಹ್ಮ್
ಅದು ಹೇಗಿದೆ ಅಂತ ಹೇಳಿ ನಾವು ಈಗ ನಮಗೂ ಕೂಡ ಅದನ್ನು ಕೆಲವೊಂದ್ಸರಿ ಕಷ್ಟ ಆಗ್ತದೆ.
ಹ್ಮ್
ಹಾಗಾಗಿ ಅದನ್ನು ತಿಳಿಸ್ಕೊಡ್ಬೇಕಂದ್ರೆ ಒಮ್ಮೆ ಒಂದು ವರ್ಷ 2022ರಲ್ಲಿ ಮೋಸ್ಟ್ಲಿ ಅಲ್ಲಿ ಅವಾಗ ಈ ಬೀಳಗಿಯ ಇತಿಹಾಸಕಾರರು ಪದ್ಮಾಕರ್ ಮಡ್ಗಾಂವ್ಕರ್ ಅಂತಿದ್ದಾರೆ, ಅವರನ್ನ ಕರ್ಕೊಂಡು ಹೋಗಿ ನಾನು ಆ ಒಂದೊಂದು ಟೈಮ್ ಬೇಕಾಗ್ತದೆ, ಅದು ಈ ಹುಣ್ಣಿಮೆ ಟೈಮಲ್ಲಿ ಆ ನಕ್ಷತ್ರಗಳನ್ನ ನಮ್ಗೆ ಲೆಕ್ಕ ಹಾಕ್ಬೇಕು.
ಹ್ಮ್ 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 ಕಾಣುವಂಥದ್ದು. ಓಕೆ.
ಅದನ್ನ ನೈಜವಾಗಿ ಅವರನ್ನ ಇಟ್ಕೊಂಡು ಪ್ರಾತ್ಯಕ್ಷಿಕೆ ಕೊಟ್ಟಿದ್ದೆ.
ಹಾ ಹಾ
ಊರವರೆಲ್ಲ ಸೇರಿದ್ರು, ಮಕ್ಕಳು ನೋಡಿದ್ರು, ಅದನ್ನ ಒಂದಿಷ್ಟು ನಕ್ಷತ್ರಗಳಿಗೆ ಒಂದಿಷ್ಟು ಗುರುತಿಸ್ಲಿಕ್ಕೆ ಆಯ್ತು ಅವರಿಗೆ.
ಐಡೆಂಟಿಫೈ ಮಾಡಿದ್ರು.
ಒಂದು ಆಕಾಶ ಕಾಯ್ದೆಯಲ್ಲಿ ಇಷ್ಟೆಲ್ಲ ಇದೆ ಅನ್ನುವಂಥದ್ದು ಒಂದು ಕಲ್ಪನೆ ಬಂತು.
ಓಕೆ. ಒಂದು ಹೌದೌದು.
ಇತಿಹಾಸಕಾರರಿಂದನೇ ನಾನು ಅದನ್ನ ಆ ಕಾರ್ಯಕ್ರಮ ಮಾಡಿಸ್ಕೊಂಡು ಆ ಮಕ್ಕಳಿಗೆ ನಕ್ಷತ್ರ ಪುಂಜಗಳು ಏನಂತ ಹೇಳಿ ತಿಳಿಸ್ಕೊಡುವಂತ ಮಾಡಿದ್ದೆ,
ಹ್ಮ್. ಈಗ ಪುಸ್ತಕದಲ್ಲಿ ನೋಡೋದ್ರ ಜೊತೆಗೆ ಒಂದು ಓಪನ್ ಆಗಿ ಅವರಿಗೆ ಅಲ್ಲೇ ತಿಳಿಸುವಂತ ಕೆಲಸನೂ ಮಾಡ್ತಿದ್ದೀರಾ.
ಕೆಲಸವನ್ನ ಮಾಡಿದೆ. ಹೌದು. ಆಮೇಲೆ ಇನ್ನು ಈ ನಮ್ಮ ರಕ್ಷಣಾ ಪಡೆಗಳು ಅಂತ ಹೇಳಿ ಪಾಠಗಳು ಬಂದಿದೆ 6ನೇ ತರಗತಿಯಲ್ಲಿ.
ಹ್ಮ್ ಹ್ಮ್
ಈಗ ಯುದ್ಧದಲ್ಲಿ ಯಾವ ರೀತಿಯಾಗಿ ಸೈನಿಕರು ಇದೆ, ಮತ್ತೆ ವಾಯು ಪಡೆ ಹೇಗಿದೆ, ಆಮೇಲೆ ಜಲದಳ, ನೌಕಾದಳ ಹೇಗಿದೆ ಅಂತೇಳಿ.
ಹ್ಮ್ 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 ಹ್ಮ್
ಅದ್ರಲ್ಲಿ ಒಂದು ಅವಕಾಶ ಅಂತಂದ್ರೆ ಈ ವರ್ಷ ನಾವು ಕಾರವಾರ ಸೀ ಬರ್ಡ್ ನೌಕಾನೆಲೆಗೆ ಭೇಟಿ ಕೊಟ್ಟಿದ್ವಿ.
ಓಕೆ.
ಅದು ಅಪರೂಪದ ಭೇಟಿ, ಮತ್ತೆ ಅನುಮತಿಯನ್ನ ತೆಗೆದುಕೊಂಡಿರ್ಬೇಕು, ಯುದ್ಧ ಹಡಗನ್ನ ನೋಡ್ಬೇಕಂತ ಹೇಳಿ.
ಹ್ಮ್ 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 ಓಕೆ
ಈಗ ಕಾರವಾರ DC office ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಒಂದು ಹಡಗಿದೆ.
ಓಕೆ.
ನಾವು ಭೇಟಿ ಕೊಟ್ಟಿದ್ದು ನೈಜವಂತ ಯುದ್ಧ ಹಡಗೆ INS Visakhapatnam ಅಂತೇಳಿ ನಮ್ಗೆ ಈ ವರ್ಷ ನೋಡ್ಲಿಕ್ಕೆ ಸಿಕ್ತು.
ನೋ, ಮಕ್ಕಳಿಗೆ ಕರ್ಕೊಂಡು ಹೋಗಿ ತೋರ್ಸೋ ಕೆಲಸ ಮಾಡಿದ್ದೀರಾ?
ಮಕ್ಕಳಿಗೆ ಹೌದು, ಇಲ್ಲಿಂದ ಕಾರವಾರಕ್ಕೆ ಹೋಗಿ ನಾವು ಅಲ್ಲಿ ಮಕ್ಕಳಿಗೆ ಯಾವ ರೀತಿ ಹಡಗನ್ನ ಚಲಾಯಿಸ್ತಾರೆ, ಕ್ಯಾಪ್ಟನ್ ಕರ್ತವ್ಯ ಏನು, ಅಲ್ಲಿ ಯಾವ್ಯಾವ್ದು ರೂಮ್ಸ್ ಗಳಿದಾವೆ, ಅಲ್ಲಿ ಏನೇನ್ ಕೆಲಸ ಇದೆ, ಹಾಗೆ ಆ ಹಡಗಿನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಈ ತರದೆಲ್ಲ ವಿಚಾರಗಳನ್ನ.
ಹ್ಮ್ ಹ್ಮ್
ಅದ್ರ ಪಕ್ಕದಲ್ಲಿ ನಮಗೆ INS Vikrant ಹಡಗು ಕೂಡ ಏರ್ ಕ್ರಾಫ್ಟ್ ಕ್ಯಾರಿಯರ್ ಹಡಗನ್ನ ಒಯ್ಯುವುದಂತ ನಮ್ಮ ಪುಸ್ತಕದಲ್ಲಿ ಇದೆ.
ಹೌದು ಹೌದು ಹೌದು, ಹೆಸರು ಕೇಳಿದ್ವಿ.
ಆ ಚಿತ್ರವನ್ನು ನೋಡ್ತಾರೆ, ಯೂಟ್ಯೂಬ್ ಅಲ್ಲಿ ನೋಡ್ತಾರೆ, ಆದ್ರೆ ಅದನ್ನ ಅಲ್ಲಿ ಹೋಗಿ ಆ ಸಮುದ್ರ ದಂಡೆಯಲ್ಲಿ ಅಲ್ಲಿ ಹೋಗ್ಕೊಂಡು 4 ಯುದ್ಧ ಕ್ಯಾರಿಯರ್ ಕ್ರಾಫ್ಟ್ಗಳಿದ್ವು ಎಲ್ಲ ತರದ್ದು, ಅದನ್ನ ಅಲ್ಲಿ ಮಕ್ಕಳು ನೋಡ್ ಬಂದ್ರು ಖುಷಿ ಪಟ್ಟು.
ನೀವು ನೈಜವಾಗಿ ನೋಡುವಂತ ಕೆಲಸನೂ ಮಾಡ್ತೀರ. ಹಾ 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 ಹಾ
ಅದು ಅಭೂತಪೂರ್ವ ಅಂತ ಒಂದು ಅನುಭವ ಮಕ್ಕಳಿಗೆ.
ಹಾ
ರಕ್ಷಣಾ ಪಡೆಗಳಲ್ಲಿ ನಾವು ನೈಜವಾಗಿ ಒಂದು ಹಡಗನ್ನ ಹತ್ತಿ ಬಂದಿದ್ದೇವೆ ಅಂತೇಳಿ. ಈ ತರದಂದ್ರೆ ಮಕ್ಕಳಿಗೆ ಏನಿದೆ ಎಲ್ಲ ಪಠ್ಯದಲ್ಲಿ ಅದಕ್ಕೆ ಆದಷ್ಟು ಅದನ್ನ ಕೊಡುವಂತ ಕೆಲಸ.
ಕಲಿಕಾ ಕಾನೂನು ಅಂತ ಒಂದು ಕಾನ್ಸೆಪ್ಟ್ ತಂದಿದ್ರೆ ಮಕ್ಕಳಿಗೆ, ಅದ್ರ ಬಗ್ಗೆ ಏನಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ?
ಕಲಿಕಾ ಕಾನೂನು ಬಗ್ಗೆ ಹೇಳೋಕ್ಕಿಂತ ಪೂರ್ವದಲ್ಲಿ, ನಮ್ಮ ಶಾಲೆದ್ದು ಕಲಿಕಾ ಕಾನೂನು ಹೇಳೋಕ್ಕಿಂತ ಪೂರ್ವದಲ್ಲಿ ನಮ್ಮ ತಾಲೂಕಲ್ಲಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೂಡ್ಲು ಮನೆ ಅಂತ ಹೇಳಿ ಒಂದು ಶಾಲೆ ಇದೆ.
ಹ್ಮ್ ಹ್ಮ್
ಅವರು ಫಸ್ಟ್ ಅದನ್ನ ಸ್ಥಾಪನೆ ಮಾಡಿದ್ರು. ನಮ್ಮ ರಾಜ್ಯಕ್ಕೆ ಕಲಿಕಾ ಕಾನೂನು ಅನ್ನುವಂತ ಒಂದು ಪರಿಕಲ್ಪನೆ ಕೊಟ್ಟವರು ಗಣಪತಿ ನಾಯ್ಕ್ ಅಂತೇಳಿ ನಮ್ದೇ ಬ್ಯಾಚ್ನವರು.
ಒಂದು ಕಾನ್ಸೆಪ್ಟ್ ತಗೊಂಡ್ಬಂದಿದ್ದೆ ಅವರು. ಹಾ ಹಾ ಓಕೆ
ಅವರಲ್ಲಿ ಹೂಡ್ಲು ಮನೆ ಶಾಲೆಯಲ್ಲಿ ಅತ್ಯುತ್ತಮ ಮಾಡಿದ್ದಾರೆ.
ಓಕೆ.
ನನಗೂ ಒಂದು ಕೂಡ ಅಲ್ಲಿ ಯಾಕಂತಂದ್ರೆ ನಾನು ಹೇಳಿದೆ, ನಮ್ಮ ಪಠ್ಯಕ್ಕೆ ಸಂಬಂಧಪಟ್ಟ ಸಬ್ಜೆಕ್ಟ್ ನಮ್ಮ ಪರಿಸರನೇ.
ಹೌದು ಹೌದು,
ನಾನು ಯಾಕೆ ನಮ್ಮ ಶಾಲೆಯಲ್ಲಿ ಮಾಡ್ಬೇಕು? ಯಾಕಂದ್ರೆ ನಾವಿರೋದು ಶಾಲೆ ಹುಲ್ಕುತ್ರಿ ಸ್ವಲ್ಪ ಕಾಡಲ್ಲಿ ಏರಿಯಾದಲ್ಲಿ.
ಕಾಡು ಪ್ರದೇಶ. ಹಾ.
ಅದ್ರ ಪಕ್ಕದಲ್ಲಿರುವಂತಹ ಒಂದು 3 ಎಕರೆ ಜಮೀನನ್ನ, 3 ಎಕರೆ ಸ್ಥಳವನ್ನ, ಕ್ಷೇತ್ರವನ್ನ ನಾನು ಅರಣ್ಯಾಧಿಕಾರಿಗಳ ಬಗ್ಗೆ ಬಳಿ ಪ್ರಸ್ತಾವನೆ ಕೊಟ್ಟೆ.
ಹ್ಮ್ ಹ್ಮ್
ನಾವು ಈ ತರ ಕಲಿಕಾ ಕಾನ್ ಮಾಡಬೇಕಂತಿದ್ದೀವಿ ಅಂತೇಳಿ.
ಹ್ಮ್
ಅವರು ಅನುಮತಿಯನ್ನು ಕೊಟ್ಟರು, ನೀವು ಸ್ಟಡಿ ಮಾಡ್ಲಿಕ್ಕೆ ಬಳಸ್ತೀರಂತಲ್ಲ ಅದನ್ನ ಬಳಸ್ಕೊಳ್ಳಿ ಅಂತೇಳಿ.
ಹ್ಮ್ ಹ್ಮ್
ಆ ಕಲಿಕಾ ಕಾನಲ್ಲಿ 4 ವಿಭಾಗ ಇರ್ತದೆ. ದಟ್ಟವಾದ ಕಾಡು ಅಂದ್ರೆ ಫುಲ್ ಡೀಪ್ ಜಂಗಲ್ ಅಲ್ಲಿ ಯಾವ ರೀತಿ ಇರ್ತದೆ ಅಂದ್ರೆ ಪೊದೆ ಇರುವಂತ ಕಾಡು, ಒಂದು 4 ABCD ಮಾಡ್ಕೊಂಡು ಆ ಮಕ್ಕಳಲ್ಲಿ ಅಲ್ಲಿ ಯಾವ್ಯಾವ ಮರಗಳಿದ್ದಾವೆ ಅದನ್ನ ಸ್ಥಳೀಯರ ಜೊತೆ ತಿಳ್ಕೊಂಡು ಕಲಿಯುವಂಥದ್ದು.
ಓಕೆ.
ಅಲ್ಲಿ ಮತ್ತೆ ಈ ಎಲೆಗಳು ಬೀಳ್ತದೆ, ಕಾಡಲ್ಲಿ ಎಷ್ಟು ಎಲೆಗಳು ಸಂಗ್ರಹ ಆಗ್ತದೆ, ಮಣ್ಣಿನ ಪದರ ಏನು, ಒಂದು ಸಣ್ಣ ಗುಹೆಯನ್ನ ಪರಿಕಲ್ಪನೆ ಇಟ್ಟಿದ್ದೇವೆ ಅಲ್ಲಿ ಸಿಮೆಂಟ್ ಅನ್ನ ಮಾಡ್ಕೊಂಡು ಗುಹೆಯನ್ನ.
ಹ್ಮ್ ಹ್ಮ್ ಓಕೆ,
ಮತ್ತೆ ಇದು ಒಟ್ಟಾರೆ ಈ ಕಲಿಕಾ ಕಾನ ಏನಂತಂದ್ರೆ ನಿಸರ್ಗದ ಪಾಠಗಳನ್ನ ನಿಸರ್ಗದಲ್ಲಿ ಹೋಗಿ ಕಲಿಯೋದು, ನೈಸರ್ಗಿಕ ಪ್ರಯೋಗಶಾಲೆ.
ಕಲಿಯುವಂತ ಕೆಲಸ.
ಈಗ ಪರಿಸರದ ಚಿಕ್ಕ ತರಗತಿಯಿಂದ ದೊಡ್ಡ ತರಗತಿವರೆಗೂ ಬೇರೆ ಬೇರೆ ಪಾಠಗಳು ಬರ್ತದೆ. ಮರಗಳ ಹೆಸರೇನು, ಎಲೆಗಳಲ್ಲಿ ವಿಧಗಳಿದೆ, ಅದನ್ನ ತರಗತಿಯಲ್ಲಿ ತಂದು ತೋರಿಸೋದಕ್ಕಿಂತ ನಾವು ಆ ಕಲಿಕಾ ನಮ್ಮ ಶಾಲೆ ಪಕ್ಕದಲ್ಲಿದೆ, ಅಲ್ಲಿ ಹೋಗಿ ತೋರಿಸ್ತೇವೆ, ಈ ಎಲೆ ಹೀಗಿದೆ.
ಹೌದು.
ಆಮೇಲೆ ಅಲ್ಲಿ ಮಣ್ಣಿನಲ್ಲಿರುವಂತ ಬೇರೆ ಬೇರೆ ಕೀಟಗಳು, ಕೆಲವೊಂದು ಪ್ರಾಣಿಗಳು ಬರ್ತವೆ, ಅದು ಹೆಜ್ಜೆ ಗುರುತು ಅದನ್ನು ತೋರಿಸೋದು.
ಹ್ಮ್
ಆ ಮರಗಳನ್ನ ಅಳತೆ ಮಾಡ್ತೇವೆ, ಪ್ರತಿ ವರ್ಷ ಹೇಗೆ ಅದ್ರದ್ದು ಸೈಜ್ ದೊಡ್ಡ ಆಗ್ತಾ ಇದೆ, ಬೇರೆ ಹೇಗೆ ಹರಡಿರ್ತದೆ. ಒಂದು ಮರ ಬಿದ್ದಾವಾಗ ಅದು ಜೀರ್ಣಾವಸ್ಥೆಗೆ ಹೋಗ್ತದೆ, ಯಾವೆಲ್ಲ ಕೀಟಗಳು ಅದಕ್ಕೆ ಇದು ಮಾಡ್ತದೆ, ಗೆದ್ದಲಿರ್ಬೋದು, ಅದು ಹೇಗೆ ಹಂತ ಹಂತವಾಗಿ ಅದು ವಿಘಟನೆ ಆಗ್ತದೆ.
ಹ್ಮ್.
ಈ ಎಲ್ಲಾ ವಿಚಾರಗಳನ್ನ ಒಂಥರ ಕಲಿಕಾ ಕಾನು ಅದು ನೈಸರ್ಗಿಕ ಪ್ರಯೋಗಶಾಲೆ, ಅದನ್ನ ನಮ್ಮ ಶಾಲೆಯಲ್ಲಿ
ಅಲ್ಲಿ ಮಕ್ಕಳು ಕರ್ಕೊಂಡೋಗಿ ಪ್ರತಿ ವಿಸ್ತಾರವಾಗಿ ಅವರಿಗೆ ತಿಳಿಸೋ ಕೆಲಸ ಮಾಡ್ತೀರಾ?
ತಿಳಿಸ್ಕೊಡ್ತೇವೆ. ವಿಜ್ಞಾನ ಶಿಕ್ಷಕರಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಪರಿಸರ ಅಧ್ಯಯನಕ್ಕೆ ಇರ್ಬೋದು, ಅಥವಾ ನಾವು ಸಮಾಜ ಪಾಠಗಳನ್ನ ಸ್ವಲ್ಪ ಓಪನ್ ಪ್ಲೇಸ್ ಅಲ್ಲಿ ನಾವು ಕಲಿಸ್ಬಿಟ್ರು ಅಲ್ಲಿ ಮಕ್ಕಳಿಗೆ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್
ಬರೀ ತರಗತಿಯಲ್ಲಿ ಕೂತ್ಕೊಂಡು ಅವ್ರು ಬೋರ್ ಬಂದ್ರೆ ಆ ತರನು ಮಾಡ್ಬೋದು, ಇಂಟ್ರೆಸ್ಟ್ ಬರ್ತದೆ.
ಹೌದು. ಈಗ ಕಲ್ತ್ಬಿಟ್ರೆ ಇನ್ನು ಮಕ್ಕಳು ಇನ್ನೂ ಇಂಟ್ರೆಸ್ಟ್ ಬರ್ತವೆ ಕಲಿಯೋದ್ರ ಬಗ್ಗೆ.
ನಿಸರ್ಗ ಜೊತೆಗೆ ಕಲ್ತ್ಕೊಂಡು ಹೋಗ್ತಾರೆ.
ಹ್ಮ್
ಅಲ್ಲಿ ಯಾವ ಕೀಟಗಳು ಬರ್ತವೆ ಏನೇ ಇರ್ಲಿ, ಅದು ಹೊಸ ವಿಚಾರಗಳೆಲ್ಲವೂ ಕೂಡ ಕಲಿಕಾ ಕಾನಲ್ಲಿ ಕಲಿಯುವಂತ ವಿಚಾರಗಳನ್ನು, ಅಲ್ಲಿ ಯಾವುದು ಕೂಡ ಬೇಡದ ವಿಚಾರಗಳು ಯಾವುದೂ ಇಲ್ಲ ಅಲ್ಲಿ.
ಮಕ್ಕಳಿಗೆ ಒಂದು ನೈಸರ್ಗಿಕವಾಗಿ ನಿಸರ್ಗದ ಜೊತೆಗೆ ಮಕ್ಕಳಿಗೆ ಒಂದು ಶಿಕ್ಷಣ ಕೊಟ್ಟು ಅವರಿಗೆ ಒಂದು ಉತ್ತಮವಾದ ಶಿಕ್ಷಣ ಕೊಡ್ತಿದ್ದೀರಾ.
ಒಂದು ಪ್ರಶಂಸಾರ್ಹರಾಗಿದ್ದೀರಾ ನೀವು. ಈಗ ತಾಂತ್ರಿಕವಾಗಿ ನಾನು ಕೇಳ್ಪಟ್ಟೆ, ತಾಂತ್ರಿಕವಾಗಿ ಮಕ್ಕಳಿಗೆ ಹೆಚ್ಚಿನದಾಗಿ ವೆಬ್ಸೈಟ್ ಮಾಡಿರ್ಬೋದು, ನೀವು ಮಕ್ಕಳಿಗೆ ತಾಂತ್ರಿಕವಾಗಿ ಹೆಚ್ಚಿನ ಒಂದು ಶಕ್ತಿ ತುಂಬಿದ್ರೆ ತಾಂತ್ರಿಕವಾಗಿ ಅವರಿಗೆ ಹೆಚ್ಚಿನವಾಗಿ ಮಾಹಿತಿ ನೀಡ್ತಿದ್ದೀರಾ.
ಈಗ ಮುಖ್ಯವಾಗಿ ಈಗ ಯಾಕೆ ಈ ತರ ತಾಂತ್ರಿಕ ಶಿಕ್ಷಣ ಯಾಕೆ ಬೇಕಾಯ್ತು ಅಲ್ಲಿ ಅಂತೇಳಿ ಅಂದ್ರೆ ಮಕ್ಕಳು ಈಗ ಕುಗ್ರಾಮದಲ್ಲಿರುವಂತ ಮಕ್ಕಳು ಏನೇ ತೆಗೆದುಕೊಳ್ಬೇಕಂದ್ರೆ ಅವರು ಈ ಸಿದ್ದಾಪುರಕ್ಕೂ ಅಥವಾ ಬೀಳಗಿಗೇನೋ ಬರ್ಬೇಕು ಅಂದ್ರೆ ಜನಸಂಪರ್ಕ ಅವರಿಗೆ ಮಕ್ಕಳಿಗೆ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಹೌದು.
ಅವ್ರಿಗೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ನಾಲೆಜ್ ಬೇಕು. ಈಗ ಇದಿಷ್ಟು ಕೊಟ್ಟಷ್ಟು ಸಾಕಾಗೋದು, ನಮ್ಮ ತರಗತಿ ಕೋಣೆಯಲ್ಲಿ ಬೋಧನೆ ಸಾಕಾಗೋದಿಲ್ಲ.
ಹೌದು.
ಯಾಕಂತಂದ್ರೆ ಈಗ ಖಾಸಗಿ ಶಾಲೆ ಇರ್ಬೋದು, ಪಟ್ಟಣದ ವಿದ್ಯಾರ್ಥಿಗಳಿರ್ಬೋದು, ಆ ವಿದ್ಯಾರ್ಥಿಗಳ ಜೊತೆ ನಮ್ಮ ಮಕ್ಳು ಏನಾಗ್ತಾರೆ ಅಂದ್ರೆ ಸ್ವಲ್ಪ ಹಿಂದುಳಿತಾರೆ.
ಹೌದು. ಈಗ ಹೆಚ್ಚಿನ ಮಕ್ಕಳನ್ನ ಅವರು ಶಿಕ್ಷಣಕರು ಪ್ರೈವೇಟ್ ಸ್ಕೂಲಿಗೆ ಸೇರಿಸೋದೇ ಉದ್ದೇಶನೇ ಅವ್ರಿಗೆ ಹೆಚ್ಚಿನ ಶಿಕ್ಷಣ, ಇಂಥ ಶಿಕ್ಷಣ ಜಾಸ್ತಿ ಸಿಗತ್ತೆ ಅನ್ನೋದು ಸಿಗ್ತದಂತ.
ಹಾಗಾಗ್ಬಾರ್ದು, ಸಿಗ್ಬೇಕು ಅಂತೇಳಿ.
ಈಗ ನಿಮ್ಮಲ್ಲಿ ಈ ರೀತಿ ಶಿಕ್ಷಣ ಸಿಕ್ಕಿದ್ರೆ ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಬರುವಂತ ವ್ಯವಸ್ಥೆ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂತದ್ದು ಅಲ್ವಾ?
ಖಂಡಿತ ಆಗ್ತದೆ.
ಹ್ಮ್.
ಹಾಗಾಗಿ ನಾನು ಮಕ್ಕಳಿಗೆ ಈಗ ಹಳ್ಳಿಯ ಮಕ್ಕಳು ಹಿಂದಿರಬಾರ್ದು, ಪಟ್ಟಣದ ಮಕ್ಕಳೆಲ್ಲ ತಿಳ್ಕೊಂಡಿದ್ದಾರೆ ಅಂತ ಹೇಳಾಗ್ಬಾರ್ದು.
ಹೌದು. ಹೌದು.
ನಾಳೆ ಮುಖ್ಯವಾಹಿನಿ ಹೋದವಾಗ ಆ ವಿದ್ಯಾರ್ಥಿಗಳು ಏನೋ ನಮ್ಗೆ ಇಷ್ಟು ಗೊತ್ತು ಎಲ್ಲ ಗೊತ್ತು ಅಂತ ಹೇಳ್ಕೊಂಡು ಈ ಮಕ್ಕಳು ಸುಮ್ಮನೆ ಕೂತ್ಕೊಂಡಿರುವಂತದ್ದು, ಇವರು ನಾಲೆಜ್ ಇರ್ಬೇಕು.
ಹ್ಮ್. ಕೊಂಡ್ಬಾರ್ದು, ಅವರಿಗೂ ತಾಂತ್ರಿಕವಾಗಿ ಅವರಿಗೂ ಹೆಚ್ಚಿನ ನಾಲೆಜ್ ಬರುವಂತ ಬೇಕು. ಹೌದು.
ಆ ನಿಟ್ಟಿನಲ್ಲಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಶಾಲೆಗೆ ಎಲ್ಲಾ ತರಗತಿಗೂ ಸ್ಮಾರ್ಟ್ ಟಿವಿಯನ್ನು ಅಳವಡಿಕೆ ಮಾಡಿ ಸ್ಮಾರ್ಟ್ ಕ್ಲಾಸ್ ಅನ್ನ ಮಾಡಿ ಅಲ್ಲಿ ಬರುವಂತ ವಿಡಿಯೋಸ್ ಗಳನ್ನ, ಪಾಠಗಳನ್ನ, ರೈಮ್ಸ್ ಗಳನ್ನ ಮಕ್ಕಳು ಟಿವಿ ಮೂಲಕನೇ ಕಲೀಲಿ.
ಹ್ಮ್. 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 ಈಗ ಸ್ಮಾರ್ಟ್ ಕ್ಲಾಸ್ಗಳಂತಂದ್ರೆ ಈಗ ಗೌರ್ಮೆಂಟ್ ಸ್ಕೂಲಿಗೆ ಈಗ ಗೌರ್ಮೆಂಟ್ ಇಂದ ಆ ರೀತಿ ಫೆಸಿಲಿಟಿ ಬರುತ್ತೆ ಅಥವಾ ನೀವು ಯಾವ್ದು ದಾನಿಗಳ ಮೂಲಕ ತಗೊಂಡಿದ್ರೆ ಹೇಗೆ ಅದ್ರ ಬಗ್ಗೆ?
ಇಷ್ಟು. ಹೌದು, ನಾವು ದಾನಿಗಳಿಂದ ಊರೂರ ಪಾಲಕರೆಲ್ಲ ಸೇರಿ 500, 1000, 200, 100 ಈ ತರ ಎಲ್ಲ ಇದು ಮಾಡ್ಕೊಂಡು ನಾವೇನ್ ಮಾಡಿದ್ವಿ, ಕಲೆಕ್ಟ್ ಮಾಡಿ.
ಹಾ ಹಾ. ಓಕೆ. ಹ್ಮ್. ಈಗ ಗೌರ್ಮೆಂಟ್ ಇಂದ ಅದಕ್ಕೆ ಯಾವ್ದೇ ರೀತಿ ಸಪೋರ್ಟ್ ಸಿಗಲ್ಲ?
ಇಲ್ಲ ಇಲ್ಲ ಸಪೋರ್ಟ್ ಇಲ್ಲ.
ಹ್ಮ್.
ಕೆಲವೊಂದ್ಸರಿ ಯೋಜನೆಗಳು ಬರ್ತದೆ, ಆದ್ರೆ ಸ್ವಲ್ಪ ಬರ್ಬೋದು, ಕೆಲವೊಂದ್ ಕಡೆ ಮಾತ್ರ ಬರ್ತದೆ.
ಹಾ. ಎಲ್ಲ ಕೆಲವೊಂದು ಸ್ಕೂಲ್ಗಳಿಗೆ ಮಾತ್ರ. ಹಾ.
ಈಗ ನಾವೇನ್ ಮಾಡಿದ್ವಿ ಅಂತಂದ್ರೆ
ಈಗ ನಿಮ್ಮ ಸ್ಕೂಲಲ್ಲಿ ಏನ್ ಮಾಡಿದ್ರೆ ನೀವು ಒಂದು ದಾನಿಗಳಿಂದಲೇ ಕಲೆಕ್ಟ್ ಮಾಡಿ ಮಾಡಿರೋದು.
ಕಲೆಕ್ಟ್ ಮಾಡಿ ಪಾಲಕರಿಂದ ದಾನಿಗಳಿಂದ ಎಲ್ಲ ಕಲೆಕ್ಟ್ ಮಾಡಿ ಅಲ್ಲಷ್ಟು ವ್ಯವಸ್ಥೆ ಮಾಡಿ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಸಿಗುವ ಹಾಗೆ ಮಾಡಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಪೂರಕವಾಗಿ 2020ರಲ್ಲಿ ಕರೋನಾ ಟೈಮು ಏನಂತಂದ್ರೆ ವೆಬ್ಸೈಟ್ ಅನ್ನ ಸ್ಥಾಪನೆ ಮಾಡಿದ್ದೇವೆ ಮಕ್ಕಳಿಗೆ.
ಹ್ಮ್. ಓಕೆ, ನಿಮ್ದೇ ಒಂದು ವೆಬ್ಸೈಟ್ ಸ್ಟಾರ್ಟ್ ಮಾಡಿದ್ರ?
ಹೌದು ಹೌದು, ಅದು ಮೊದಲಿಂದನೂ ಇತ್ತು.
ಹಾ ಹಾ.
ಅಂದ್ರೆ ಈಗ ವೆಬ್ಸೈಟ್ ಅನ್ನ ಯಾಕೆ ಮಾಡಿದೆ, ಯಾಕೆ ಆಲೋಚನೆ ಬಂತು ಅಂತ ಎಲ್ಲರೂ ಕೇಳ್ತಾರೆ.
ಹ್ಮ್.
TCH ತರಬೇತಿಯನ್ನು ಕಲಿಬೇಕಿದ್ರಿಂದ ಕೂಡ ಇತ್ತು. ಈಗ ಪಾಠವನ್ನು ಕಲಿಸ್ಬೇಕಿದ್ರೆ ಅದಕ್ಕೆ ಹಲವಾರು ಪಾಠೋಪಕರಣಗಳು ಬೇಕು, ವಿಡಿಯೋಸ್ ಬೇಕು.
ಹ್ಮ್. ಹ್ಮ್.
ಈಗ ನಾವು ನೀವೆಲ್ಲ 2G ಕಾಲದಿಂದ ಬಂದವರು, STD booth, coin box ಇಂದ ಬಂದವರು.
ಹೌದು. ಹೌದು. coin ಬಾಕ್ಸ್, ಹೌದು.
ಈಗಿನ ಮಕ್ಕಳೆಲ್ಲ ಈಗ ಸ್ಮಾರ್ಟ್ TV, Smart phone ಇಂದ ಬಂದವರು.
smart. ಹೌದು.
ಈಗ ಟಿವಿ ಕೂಡ ಎಲ್ಲ ಅಡ್ವಾನ್ಸ್ಡ್, ಮೊಬೈಲ್ ಕೂಡ, ಕಂಪ್ಯೂಟರ್ ಯುಗ.
ಹೌದು. ಹೌದು.
ಆವಾಗಿಂದ ಬಂದವರು. ಆವಾಗ ಏನಾಗ್ತಿತ್ತು ಅಂದ್ರೆ ನಾವು ವಿಚಾರ ಮಾಡ್ತೀವಿ, ಈಗೆಲ್ಲ ಪಾಠ ಎಷ್ಟಿದೆ ಆ ಮಕ್ಕಳಿಗೆ ಒಂದು, ಅಥವಾ ನಮ್ಗೆ ಒಬ್ಬ ಟೀಚರ್ಸ್ ಅಂದ ಮೇಲೆ ಒಂದಿಷ್ಟು ರೆಡಿ ಇರ್ಬೇಕಲ್ಲ. ಈಗ ಪದ್ಯವನ್ನ ಎಲ್ಲರಿಗೂ ರಾಗವಾಗಿ ಹಾಡ್ಲಿಕ್ಕೆ ಬರೋದಿಲ್ಲ, ಇಂಗ್ಲಿಷ್ ಇರ್ಬೋದು, ಅದೆಲ್ಲ ರಾಗವಾಗಿ ಹಾಡ್ಲಿಕ್ಕೆ ಬರೋಲ್ಲ. ಅಂಥದ್ದೆಲ್ಲ ಒಂದು ಕಂಟೆಂಟ್ ಒಂದೇ ಕಡೆ ಸಿಕ್ಕಿದ್ರೆ ಹೇಗೆ ಅಂತ ಹೇಳುವಂತ ಒಂದು ವಿಚಾರ ಇತ್ತು. ಆ ಒಂದು ಕಲ್ಪನೆ ಈ ವೆಬ್ಸೈಟ್ ಹುಟ್ಟಲಿಕ್ಕೆ ಕಾರಣ ಆಯ್ತು. ಅದು.
ಹ್ಮ್.